ನಮಸ್ತೆ.
ಸರ್, ನೀವು ಗ್ರಾಮ ಪಂಚಾಯತಿಗೆ ಎಷ್ಟರಲ್ಲಿ ಸದಸ್ಯರಾಗಿ ಮೊದಲು ಪಾದಾರ್ಪಣೆಯನ್ನು ಮಾಡಿದ್ರಿ?
1920 ಡಿಸೆಂಬರ್ 30.
ಡಿಸೆಂಬರ್ 30.
30.
ಸರ್, ಅದಕ್ಕಿಂತ ಮೊದಲು ನೀವು ಏನು ಮಾಡ್ತಾ ಇದ್ರಿ? ಆಮೇಲೆ ಪಂಚಾಯತ್ ಸದಸ್ಯರೇ ಆಗಬೇಕು ಅನ್ನೋ ಕಾರಣ ಏನು? ಯಾವ ಕಾರಣಕ್ಕೋಸ್ಕರ ಪಂಚಾಯತಿಯನ್ನು ಆಯ್ಕೆ ಮಾಡ್ಕೊಂಡ್ರಿ?
ನಾನು ಮೂಲತಃ ಕೃಷಿಕ. ಪಂಚಾಯತಿನ ನಾನು ಯಾಕೆ ಆಯ್ಕೆ ಮಾಡ್ಕೊಂಡ್ರೆ ಅಂದರೆ ಜನಗಳಿಗೆ ತೀರಾ ಹತ್ತಿರದಲ್ಲಿ ನಾವು ಸ್ಪಂದಿಸ್ಬೋದು ಒಂದು, ಮತ್ತು ಸಮಸ್ಯೆಗಳು ನಮ್ಮ ವೈಯಕ್ತಿಕ ಸಮಸ್ಯೆಗಳೇ ಇರ್ತದಲ್ಲ, ಅದನ್ನು ಯಾವ ರೀತಿ ಪರಿಹರಿಸ್ಬೋದು, ಜನಗಳಲ್ಲಿ ಇಂಥ ಸಮಸ್ಯೆ ಇರುತ್ತೆ, ಅದನ್ನು ಸುಲಭವಾಗಿ ಪರಿಹರಿಸ್ಬೋದು, ಸ್ಪಂದಿಸ್ಬೋದು ಅನ್ನೋ ಕಾರಣಕ್ಕಾಗಿ ಗ್ರಾಮ ಪಂಚಾಯತಿನ ಆಯ್ಕೆ ಮಾಡ್ಕೊಂಡೆ.
ಗ್ರಾಮ ಪಂಚಾಯತಿಯನ್ನು ಆಯ್ಕೆ ಮಾಡ್ಕೊಂಡ್ರಿ. ಸರ್, ಇಲ್ಲಿ ಏನಾಗ್ತದೆ ಅಂದರೆ ಪಂಚಾಯತಿಗೆ ಬರ್ತೀರಾ ನೀವು, ಬಂದ ನಂತರ ಅದಕ್ಕಿಂತ ಮೊದಲು ನಿಮ್ಮ ಪಂಚಾಯತಿನ ಅಥವಾ ನಿಮ್ಮ ಕ್ಷೇತ್ರ ಅಂತ ತಗೊಂಡು, ನಿಮ್ಮ ಕ್ಷೇತ್ರವನ್ನು ತಗೊಬಿಡೋಣ ಮೊದಲು. ನಿಮ್ಮ ಮೆಂಬರ್ ಆದಾಗ ನಿಮ್ಮ ಕ್ಷೇತ್ರ ಹೇಗಿತ್ತು, ನಂತರ ನೀವು ಏನೆಲ್ಲ ಕೆಲಸಗಳನ್ನು ಮಾಡಿದ್ದೀರಾ, ಮತದಾರರು ಪುನಃ ಆಯ್ಕೆ ಮಾಡಿ ನೀವು ಇವತ್ತು ಅಧ್ಯಕ್ಷರಿಗೂ ಆಗಿದ್ದೀರಾ ಅಂದರೆ ವರ್ಕ್ ಮಾಡಲೇಬೇಕು.
ಹೌದು.
ಸೊ ಹೇಳ್ಬೋದಾ ಏನೆಲ್ಲ ಕೆಲಸ ಮಾಡಿದ್ದೀರಾ ಅಂತ?
ಇಲ್ಲ, ನಾವು ಮೊದಲು ಬರೋದಕ್ಕಿಂತ ಮುಂಚೆ ಇದು ಗೌಡಳ್ಳಿ ಸ್ವಲ್ಪ ಒಂದು ಆ್ಯಕ್ಟಿವ್ ಕ್ಷೇತ್ರ ಅಂತಲೇ ಹೇಳ್ಬೋದು. ನಮ್ಮ ಗೌಡಳ್ಳಿ ಗ್ರಾಮ ಪಂಚಾಯತಿ ಯಾವಾಗಲೂ ಎಲ್ಲ ವಿಚಾರದಲ್ಲೂ ಒಂದು ಕೇಂದ್ರೀಕೃತವಾದ, ಅಂದರೆ ಸೆಂಟರ್ ಆಫ್ ಅಟ್ರಾಕ್ಷನ್ ಅಂತಲ್ಲ, ಹಾಗೆ ಕೇಂದ್ರೀಕೃತವಾದ ಪ್ರದೇಶ ಇದು.
ಹಾಂ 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 ಹಾಂ
ಯಾವುದೇ ಕೆಲಸ ಇರ್ಬೋದು, ತಾಲೂಕು ವ್ಯಾಪ್ತಿಲಿ, ಜಿಲ್ಲಾ ವ್ಯಾಪ್ತಿಲಿ ಎಲ್ಲ. ಹಾಗೆ ನಾವು ಬಂದಮೇಲೆ ನಮ್ಮದು ಏನು ಇದು ತೆರಿಗೆ ಸಂಗ್ರಹದ ಟಾರ್ಗೆಟ್ ಇತ್ತು, ಅದು 8 ಲಕ್ಷ 9 ಲಕ್ಷ ಅಷ್ಟೇ ಸೀಮಿತವಾಗಿತ್ತು.
ಹ್ಞೂ
ನಾವು ಬಂದ ವರ್ಷದಿಂದ ಫಸ್ಟ್ ವರ್ಷ 20 ಲಕ್ಷ
ತೆರಿಗೆಯನ್ನು ಸಂಗ್ರಹಿಸಿದ್ರಿ.
ಸರಿ ತೆರಿಗೆ ಸಂಗ್ರಹಿಸಿದ್ವಿ. ಎರಡನೇ ವರ್ಷ 21 ಲಕ್ಷ ಆಯಿತು.
ಹ್ಞೂ
ಮತ್ತು ಈ ವರ್ಷ ಸ್ವಲ್ಪ ಕಡಿಮೆ ಆಗಿದೆ. ಇನ್ನೂ ಇರ್ತಕ್ಕಂಥ ದಿನಗಳಲ್ಲಿ ಅದನ್ನು ಟಾರ್ಗೆಟ್ ರೀಚ್ ಮಾಡ್ತೀವಿ, 20 ಲಕ್ಷ ಮೇಲೆ ಮಾಡ್ತೀವಿ. ಹಾಗೆ ಹೇಳಬೇಕು ಅಂದರೆ ಈಗ ನಾವು ಮೊದಲು ಕುಡಿಯೋ ನೀರಿಂದು ಸಮಸ್ಯೆ ಸ್ವಲ್ಪ ಜಾಸ್ತಿ ಇತ್ತು ಈ ಭಾಗದಲ್ಲಿ.
ಹ್ಞೂ ಹ್ಞೂ
ಅಂದರೆ ಅದೇ ನಿರ್ವಹಣೆ ಸರಿ ಇಲ್ದಲೆ. ಈಗ ಅದನ್ನೆಲ್ಲ ಪ್ರತಿ ತಿಂಗಳು ನಾವು ಇದು ನಮ್ಮ ನೀರು ಗಂಟಿಕರು ವಾಟರ್ ಮ್ಯಾನ್ಗಳಿದೆಲ್ಲ ಅವ್ರನ್ನ ವಿಶ್ವಾಸ ತಗೊಂಡು ಪ್ರತಿ ತಿಂಗಳು ಮೀಟಿಂಗಲ್ಲಿ ಅವ್ರಿಗೆಲ್ಲ ತಿಳುವಳಿಕೆ ನೀಡಿ ಸುಮಾರಕ್ಕೆ ಬಗೆಹರಿಸ್ಕೊ ಬಂದಿದ್ವಿ.
ಹ್ಞೂ
ಆದರೂ ನೀರಿಂದು ನಮಗೆ ಸ್ವಲ್ಪ ಸಮಸ್ಯೆನೇ. ನೀರಿಂದು ಮತ್ತು ಬೀದಿ ದೀಪ ನಿರ್ವಹಣೆ ಪಂಚಾಯತಿಗಳಿಗೆ, ಎಲ್ಲ ಪಂಚಾಯತಿಗಳಿಗೆ ಇರತಂಥ ದೊಡ್ಡ ಸವಾಲೇ ಅಂತ ಹೇಳ್ಬೋದು. ಅದೇ ಬಿಟ್ಟರೆ ಇನ್ನು ಕಸ ವಿಲೇವಾರಿ, ನಮ್ಮಲ್ಲಿ ಸ್ವಚ್ಛ ಸಂಕೀರ್ಣ ಘಟಕ ಆಗಿದೆ. ಅದನ್ನು ಜೊತೆಗೆ ಕಸ ಸಂಗ್ರಹಿಸುವ ವಾಹನ ಇದೆ, ಅದಕ್ಕೆ ಸ್ವಚ್ಛಗಾರರಿದ್ದಾರೆ. ಅದನ್ನು ಪ್ರತಿ ವಾರ ಪ್ರತಿ ಇದರಲ್ಲೂ ಕಸನ ಸಂಗ್ರಹಿಸಿ ಅದನ್ನು ಸಪ್ರೇಟ್ ಮಾಡಿ ಇದನ್ನು ಮಾಡ್ತಾಯಿದ್ವಿ. ಸ್ವಚ್ಛ ಸಂಕೀರ್ಣದಲ್ಲಿ ಅದನ್ನು ಸಂಗ್ರಹ ಮಾಡ್ತಾಯಿದ್ವಿ. ಆಮೇಲೆ ಉದ್ಯೋಗ ಖಾತ್ರಿಯಲ್ಲಿ ನಮ್ಮಲ್ಲಿ ಇರೋದೇ ಪಂಚಾಯತಿಗೆ ಬೆನ್ನೆಲುಬು ಅಂದರೆ ಉದ್ಯೋಗ ಖಾತ್ರಿ ಯೋಜನೆನೇ.
ಹೌದು.
ಅದ್ರ ಮುಖಾಂತರ ನಾವು ಜನಗಳ ಸಮಸ್ಯೆ ಪರಿಹರಿಸಬೇಕು. ಆದರೆ ನಮಗೆ ಅಲ್ಲಿ 20-21ರಲ್ಲಿ ಚೆನ್ನಾಗಾಯಿತು. ನಾವು ಕೊಡಗು ಜಿಲ್ಲೆಯಲ್ಲಿ 20-21, 21-22 ಕಂಪ್ಲೀಟು, 22-23 ಅಲ್ಲೂ ನಾವು 3 ವರ್ಷವೂ ಕೊಡಗು ಜಿಲ್ಲೆಯಲ್ಲಿ ನಾವು ನಂಬರ್ 1 ಸ್ಥಾನದಲ್ಲೇ ಇದ್ದೀವಿ. ಆದರೆ ಇಲ್ಲಿ ಸಮಸ್ಯೆ ಏನು ಅಂದರೆ ಈಗ ನಮ್ಮದು ಉದ್ಯೋಗ ಖಾತ್ರಿ ಇರ್ತಕ್ಕಂಥದ್ದು 316 ರೂಪಾಯಿ ದಿನಕೂಲಿ ಸಂಬಳ.
ಹೌದು.
ಆ ಸಂಬಳಕ್ಕೆ ಇಲ್ಲಿ ನಮ್ಮ ಕೊಡಗಿನ ಪರಿಸ್ಥಿತಿಲಿ ಯಾರೂ ಬರೋರಿಲ್ಲ. ಯಾಕೆಂದರೆ ಇಲ್ಲಿ ಮಿನಿಮಮ್ ಸಂಬಳ ಇರೋದೇ 450-500 ರೂಪಾಯಿ ಕಾಫಿ ತೋಟದ ಕೆಲಸಗಳು.
ಹ್ಞೂ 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 ಅಲ್ಲ, ಖಂಡಿತ ಹೌದು.
ಅದೊಂದು ನಮಗೆ ಸವಾಲಾಗಿ ಆಗಿದೆ. ಈಗ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಕಷ್ಟ ಆಗ್ತಿದೆ ಉದ್ಯೋಗ ಖಾತ್ರಿದು ಕೆಲಸನ ನಮಗೆ ಮಾಡಲಿಕ್ಕೆ. ಮತ್ತು ಇನ್ನೊಂದು ಸಮಸ್ಯೆ ಏನಾಯಿತು ಅಂದರೆ, ಮೊದಲು 60-40, ಅದನ್ನು ನಾವು 60 ಭಾಗ ಕೂಲಿ ಕೊಟ್ಟು 40 ಭಾಗ ನಾವು ಸಾಮಗ್ರಿ ವೆಚ್ಚವನ್ನು ಭರಿಸಬೇಕಿತ್ತು, ಪಂಚಾಯಿತಿ ಮಟ್ಟದಲ್ಲಿ ಆಯ್ತಾಯಿತ್ತು. ಈಗ ಅದು ಜಿಲ್ಲಾ ಮಟ್ಟದಲ್ಲಿ ಆಗಿದೆ. ಅದೊಂದು ದೊಡ್ಡ ಸವಾಲೇ. ಯಾಕೆಂದರೆ ನಾವು ಏನೇ 60-40 ಮೇಂಟೈನ್ ಮಾಡಿದ್ರು ಬೇರೆ ಪಂಚಾಯಿತಿಗಳು ಮಾಡಲಿಲ್ಲ ಅಂದರೆ ಇಡೀ ಎಲ್ಲ ಪಂಚಾಯಿತಿಗಳಲ್ಲೂ ಕೆಲಸ ನಿಂತೋಗಿದೆ.
ಹ್ಮ್ ಹ್ಮ್
ಈ ವರ್ಷ ಅಂತೂ ನಾವು ಈಗ ರಸ್ತೆಗಳ ಕಾಮಗಾರಿ ನಮಗೆ ಬೇಡಿಕೆ ಇರೋದೇ ಹೈಯೆಸ್ಟ್ ರಸ್ತೆ. ಇವಾಗ ಮೊದಲೆಲ್ಲ ನೀರು ಕೇಳೋರು, ಬೀದಿ ದೀಪ ಕೇಳೋರು, ರಸ್ತೆ ಕೇಳೋರು.
ಹ್ಮ್ ಹೌದು.
ಈಗ ಎಲ್ಲ ಮುಗಿದಿದೆ, ರಸ್ತೆ ಒಂದೇ. ನಮ್ಮ ಪಂಚಾಯಿತಿ ಅಂದರೆ ರಸ್ತೆ.
ಹ್ಮ್ ಹ್ಮ್
ಈಗ ಅದೊಂದು ಸಮಸ್ಯೆ ಆಗ್ಬಿಟ್ಟಿದೆ. 60-40 ಭಾಗ ಜಿಲ್ಲಾ ಮಟ್ಟದಲ್ಲಿ ಮಾಡಿ, ಜಿಲ್ಲಾ ಮಟ್ಟದಲ್ಲಿ ಮೇಂಟೈನ್ ಆಗಲಿಲ್ಲ ಅಂತ ಹೇಳಿದ್ರೆ ಯಾವ ಪಂಚಾಯಿತಿಲೂ ಮೆಟೀರಿಯಲ್ ವರ್ಕು ಮಾಡೋಕ್ಕಾಗ್ತಾಯಿಲ್ಲ.
ಹಾಂ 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 ಹಾಂ
ಅದೊಂದು ಕಾಂಕ್ರೀಟ್ ವರ್ಕ್ ಅಂತೂ ಇಲ್ಲವೇ ಇಲ್ಲ ಬಿಡಿ, ಕಾಂಕ್ರೀಟ್ ವರ್ಕು ಕಷ್ಟನೇ. ಅದರಲ್ಲೂ ಈ 60-40 ರೇಷಿಯೋ ಇರತಕ್ಕಂಥ ರೋಡು ನಾವೇನು ದಪ್ಪ ಜಲ್ಲಿ ಹಾಕಿ ರಸ್ತೆ ಮಾಡ್ತೀವಿ, ಅದನ್ನು ಸಹಿತ ಮಾಡೋಕ್ಕಾಗ್ತಾಯಿಲ್ಲ.
ಹ್ಞೂ ಹ್ಞೂ
ಮುಂದಿನ ದಿನಗಳಲ್ಲಿ ಸ್ವಲ್ಪ ಸವಾಲಿನ ಕೆಲಸವೇ ಅಂತ ಹೇಳ್ಬೋದು ಪಂಚಾಯಿತಿಗೆ, ಯಾವುದು ಉದ್ಯೋಗ ಖಾತ್ರಿದು.
ಹ್ಮ್ ಹ್ಮ್
ಅದೇ ನಮ್ಮ ಭಾಗದಲ್ಲಿ, ಮಲೆನಾಡು ಭಾಗದಲ್ಲಿ, ಬಾಕಿ ಬಯಲು ಪ್ರದೇಶದಲ್ಲಿ ಸ್ವಲ್ಪ ಆಗುತ್ತೆ, ನಮ್ಮಲ್ಲಿ ಸ್ವಲ್ಪ ಕಷ್ಟವೇ.
ಹೌದೌದು
ಅದನ್ನು ಬಿಟ್ಟರೆ ನಾವು ಮತ್ತೆ ಈಗ ಪಂಚಾಯಿತಿಲಿ ಏನಾಗಿದೆ ಅಂದರೆ ಬರೀ ಅನುದಾನ ತರೋದು, ಕೆಲಸ ಮಾಡೋದು ಅಷ್ಟೇ ಅಲ್ಲ, ಸಾಮಾಜಿಕ ಕಳಕಳಿನೂ ಇರಬೇಕು. ಮತ್ತು ಜನರ ದಿನನಿತ್ಯ ಸಮಸ್ಯೆಗಳಿರುತ್ತೆ, ಅದಕ್ಕೆ ನಾವು ಸ್ಪಂದಿಸಬೇಕು.
ಹೌದೌದು
ಈಗ ಉದಾಹರಣೆಗೆ ನೋಡಿ, ಇವತ್ತು ಗ್ಯಾಸ್ದು EKYC ಎಲ್ಲ ಕಡೆಯೂ ಆರ್ಡರ್ ಆಗಿದೆ, ಮಾಡಲೇಬೇಕು ಅಂತ.
ಹೌದು, ಖಂಡಿತ ಮಾಡಲೇಬೇಕು.
ಈಗ HP gas ಅವ್ರನ್ನ ನಾವು ಕೇಳ್ಕೊಂಡು ಮೇರೆಗೆ ಬಂದಿದ್ದಾರೆ ಇಲ್ಲಿಗೆ. ಇಲ್ಲಾಂದ್ರೆ ನೋಡಿ ಇವರೆಲ್ಲ ಸೋಮವಾರಪೇಟೆಯಲ್ಲಿ ಹೋಗಿ ಕ್ಯೂ ನಿಂತ್ಕೋಬೇಕಿತ್ತು.
ಹೌದು ಹೌದು ಹೌದು
ಇದೇನು ನಮಗೆ ಜವಾಬ್ದಾರಿ, ಅದು ಸಾಮಾಜಿಕ ಕಳಕಳಿ, ಕರ್ತವ್ಯ ಏನಿಲ್ಲ, ಸಾಮಾಜಿಕ ಕಳಕಳಿಗೋಸ್ಕರ ಮಾಡಿರೋದಷ್ಟೇ ಅದು.
ಹೌದು ಹೌದು. ಅಲ್ಲ, ನೀವು ಮಾಡ್ಬೇಕಂತಿಲ್ಲ ಇದನ್ನ. ಹೌದು ಹೌದು. ಹಾಂ,
ಹಾಗೆ ಇದರಲ್ಲಿ ಎಲ್ಲ ಮಜಲಲ್ಲೂ ನಾವು ಯೋಚನೆ ಮಾಡ್ತಾ ಹೋದರೆ ನಾವು ಒಂದು ತೀರಾ ಕೆಳಮಟ್ಟದ ಒಬ್ಬ ನಾಗರಿಕನಿಗೂ ಸವಲತ್ತು ತಲುಪಬೇಕು, ಅದು ನಮ್ಮ ಗುರಿಯಾಗಿರಬೇಕು ಪಂಚಾಯಿತಿ ಮಟ್ಟದಲ್ಲಿ. ಆಗ ನಾವು ಬಂದಿದ್ದಕ್ಕೆ ಇಲ್ಲಿ ಒಂದು ಸಾಧ್ಯ ಆಗುತ್ತೆ. ಇಲ್ಲಿ ಬಂದ ಮೇಲೆ ನಾವು ರಾಜಕೀಯ ಬಿಟ್ಬಿಡ್ಬೇಕು.
ಎಸ್, ಆಫ್ ಕೋರ್ಸ್ ಸರ್, ಖಂಡಿತ.
ರಾಜಕೀಯ ಅದು ಖಂಡಿತ, ಯಾಕೆಂದರೆ ಚುನಾವಣೆ ಸಮಯದಲ್ಲಿ ನಾವು ರಾಜಕೀಯ ಮಾಡೋಣ, ಅದು ರಾಜಕೀಯ ಇಲ್ದಲೇ ಇದು ಇಲ್ಲ.
ಹೌದು,
ಆದರೆ ಚುನಾವಣೆ ಮುಗಿದು ನಾವು ಬಂದ ಮೇಲೆ ಎಲ್ಲ ಒಂದೇ ಮುಖ್ಯ, ನಮ್ಮದು ಧ್ಯೇಯ ಇರೋದು ಅಭಿವೃದ್ಧಿ. ಅಭಿವೃದ್ಧಿ ಆಗಬೇಕು, ಅದೆಲ್ಲನೂ ಮೀರಿ ನಿಲ್ಬೇಕು ಅಭಿವೃದ್ಧಿ ಅನ್ನೋದು.
ಖಂಡಿತ ಸರ್.
ಆಗ ಮಾತ್ರ ನಾವು ಜನಗಳಿಗೆ ಹತ್ತಿರ ಆಗ್ಬೋದು, ನಾವು ಬಂದಿದ್ದಕ್ಕೊಂದು ಸಾರ್ಥಕ ಆಗುತ್ತೆ. ಇಲ್ಲ ಅಂದರೆ ನಾವು ಬರೀ ರಾಜಕೀಯನೇ ಮಾಡ್ತಾ ಇರ್ತೀವಿ ಅಂದರೆ ಅದಕ್ಕೆ ಅರ್ಥನೂ ಇರೋದಿಲ್ಲ, ನಮ್ಮ ಜನಗಳಲ್ಲಿ ಮತ್ತು ಪಂಚಾಯತಿ ಮೇಲೆ ಇರ್ತಕ್ಕಂಥ ನಂಬಿಕೆಯೂ ಹೊರಟೋಗುತ್ತೆ. ಅದನ್ನು ನಾವು ಮೀರಿ ನಿಲ್ಲಿಸಬೇಕು ಅಂತ ಹೇಳಿ ನಾವು ಅಭಿವೃದ್ಧಿಗೆ ಒತ್ತು ಕೊಡ್ತಾ ಇದ್ವಿ. ಮತ್ತು ಇನ್ನೊಂದು ಜನಗಳಲ್ಲಿ ತಪ್ಪು ಕಲ್ಪನೆ ಏನಾಗಿದೆ ಅಂದರೆ, ನಮ್ಮದು ಗ್ರಾಮ ಪಂಚಾಯತ್ ಇರ್ತಕ್ಕಂಥದ್ದು ಸ್ಥಳೀಯ ಸರ್ಕಾರ, ಇದು ಸ್ವತಂತ್ರ ಸರ್ಕಾರ.
ಎಸ್,
ಇದು ಯಾವುದೇ ಶಾಸಕರು ಇರ್ಬೋದು, ಸಂಸದರು ಇರ್ಬೋದು, ಅವರ ಕೈ ಕೆಳಗೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ, ಅವರ ಕಂಟ್ರೋಲಿಗೆ ಇದಿಲ್ಲ.
ಬರೋದು ಇಲ್ಲ. ಹೌದು, ಖಂಡಿತ ಸರ್.
ಇದು ಇರ್ತಕ್ಕಂಥದ್ದು ಪಂಚಾಯತ್ ರಾಜ್ ಅಧಿನಿಯಮ 1993ರಲ್ಲಿ ಏನು ತಿದ್ದುಪಡಿ ಆಯಿತು, ಅದ್ರ ಮೇಲೆ ಕಂಪ್ಲೀಟ್ ಸ್ವತಂತ್ರ ಸರ್ಕಾರ ಇದು. ಇದೊಂದು ಜನರಲ್ಲಿ ತಪ್ಪು ತಿಳುವಳಿಕೆ ಇದೆ. ಪಂಚಾಯತಿ ಸದಸ್ಯರಿರ್ಬೋದು, ಅಧ್ಯಕ್ಷರಿರ್ಬೋದು, ಶಾಸಕರು ಹೇಳಿದ್ರು ಮಾಡ್ತಾರೆ, ಸಂಸದರು ಹೇಳಿದ್ರು ಮಾಡ್ತಾರೆ, ಅದಿಲ್ಲ. ಇಲ್ಲಿ ಸಾಮಾನ್ಯ ಸಭೆ ನಡೀತದೆ, ಗ್ರಾಮ ಸಭೆ ನಡೀತದೆ, ವಾರ್ಡ್ ಸಭೆ ನಡೀತದೆ, ಎಲ್ಲದಕ್ಕೂ ಅದರದಾದ ಅಸ್ತಿತ್ವ ಇದೆ, ಅದರಾದ ಕಾನೂನು ಚೌಕಟ್ಟಲ್ಲೇ ನಡೀತದೆ. ಅದೊಂದು ಜನರಲ್ ತಪ್ಪು ತಿಳುವಳಿಕೆ ಇದೆ. ಆದರೆ ನಾವೇನು ತೀರ್ಮಾನ ತಗೊಳ್ತೀವಿ ಅದು ಸುಪ್ರೀಂ ಕೋರ್ಟ್ವರೆಗೂ ಸುಪ್ರೀಮೇ, ಅದು ಯಾರನ್ನೂ ಅದನ್ನು ಇದನ್ನು ಮಾಡೋಕ್ಕಾಗಿಲ್ಲ, ಮಾಡೋಕ್ಕಾಗೋದು ಇಲ್ಲ ಕಾನೂನಡಿಲಿ.
ಹೌದು, ಖಂಡಿತ ಹೌದು.
ಹಾಗೆ ನಮ್ಮ ಪಂಚಾಯತ್ ರಾಜ್ ಅಭಿವೃದ್ಧಿ ಹರಿಕಾರ ಅಂದರೆ ಅಬ್ದುಲ್ ನಜೀರ್ ಸಾಬ್ ಅವರು ಕೇಳಿರ್ಬೋದು, ಅವರ ಧ್ಯೇಯವಾಕ್ಯದಲ್ಲೇ ನಾವು ನಡೀತಾ ಇದ್ವಿ.
ಹಾಂ, ಖಂಡಿತ ಸರ್, ಹೌದು
ಆದರೆ ಈಗ ಒಂದು ಸ್ವಲ್ಪ ಇತ್ತೀಚಿನ ದಿನಗಳಲ್ಲಿ ಈ ರಾಜಕೀಯ ಹಸ್ತಕ್ಷೇಪದಿಂದ ಕೆಲವೊಂದು ಪಂಚಾಯತಿಗಳಲ್ಲಿ ಅದು ವ್ಯವಸ್ಥೆ ಹೋಗ್ತಾ ಇದೆ. ಅದು ಹೋಗಬಾರ್ದು. ಅದು ಹೋದರೆ ನಾವು ಏನು ಗ್ರಾಮ ಸ್ವರಾಜ್ ಅಂತ ಇದೆ ಅದಕ್ಕೆ ವಿರುದ್ಧ ಆಗೋಯ್ತೀವಿ, ಮತ್ತು ಜನಗಳಿಗೂ ಅದು ಕಲ್ಪನೆನೇ ಬಿಟ್ಟು ಹೋಗ್ಬಿಡುತ್ತೆ. ಹಾಗಾಗಿ ನಾನು ಏನು ಕೇಳ್ಕೊಳ್ಳೋದು ಅಂದರೆ, ಪಂಚಾಯಿತಿ ಅಂದರೆ ಗ್ರಾಮ ಪಂಚಾಯಿತಿ ಅಂದರೆ ಗ್ರಾಮ ಮಟ್ಟದ ಆಡಳಿತ. ಅದು ಹೇಗೆ ಈಗ ದೇಶಕ್ಕೆ ಪ್ರಧಾನಿ ಇರ್ತಾರೆ ಅದೇ ಥರ ಅಧ್ಯಕ್ಷರು ಸದಸ್ಯರು ಇರ್ತಾರೆ. ಹಾಗಾಗಿ ಜನಗಳು ತಮ್ಮ ಸಮಸ್ಯೆಗಳು ನಮ್ಮ ಗಮನಕ್ಕೆ ಆದಷ್ಟು ತಂದರೆ ನಾವು ತಕ್ಷಣದಲ್ಲಿ ಸ್ಪಂದಿಸಿ ನಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟಕ್ಕೆ ಪರಿಹರಿಸ್ತಾ ಇದ್ವಿ. ಇಷ್ಟು ಹೇಳ್ಬೋದು
ಸರ್. ನಂತರ ಏನಂದರೆ ನಿಜವಾಗ್ಲೂ ಒಂದು ಒಳ್ಳೆ ವಿಚಾರವನ್ನು ಹೇಳಿದ್ರಿ. ಇದು ಗ್ರಾಮ ಪಂಚಾಯತಿ ಅದೇ ಗ್ರಾಮ ಕಲ್ಪನೆ, ಗ್ರಾಮ ಸ್ವರಾಜ್ ಕಲ್ಪನೆನೇ.
ಹೌದು
ಆ ಪ್ರತಿ ಗ್ರಾಮ ಪಂಚಾಯತಿ ಬೆಳೆದ್ರೆ ಒಂದು ರಾಜ್ಯ ಅಥವಾ ಒಂದು ದೇಶ ಬೆಳೆದ ಹಾಗೆ.
ಹೌದು
ಯಾವಾಗ ಹಳ್ಳಿಗಳು ಡೆವಲಪ್ಮೆಂಟ್ ಆಗ್ತವೋ ಆಗ ಮಾತ್ರ ದೇಶ ಬೆಳೆಯೋಕ್ಕೆ ಸಾಧ್ಯ ಅಂತ ಮಹಾತ್ಮ ಗಾಂಧಿನೇ ಹೇಳಿದರು.
ಹೌದು ಹೌದು
ಸೊ ಹಾಗಾಗಿ ಗ್ರಾಮ ಪಂಚಾಯತಿ ತುಂಬಾ ಇಂಪಾರ್ಟೆಂಟ್ ಆಗ್ತದೆ. ಯಾಕೆಂದರೆ ಎಲ್ಲರೂ MLAನ ಮೀಟ್ ಮಾಡಲಿಕ್ಕಾಗಲ್ಲ, ಎಲ್ಲರೂ ಜಿಲ್ಲಾ ಪಂಚಾಯತ್ ಮೆಂಬರ್ನ ಮೀಟ್ ಮಾಡಲಿಕ್ಕಾಗಲ್ಲ, ಆದರೆ ಗ್ರಾಮ ಪಂಚಾಯತ್ ಮೆಂಬರ್ನ ಮೀಟ್ ಮಾಡ್ಬೋದು.
ಹೌದು ಹೌದು ಮೀಟ್ ಮಾಡ್ಬೋದು. ಹೌದು ಹೌದು
ಕಾರಣ ಏನಂದರೆ ಅವರು ಊರವನೇ, ಹಾಗಾಗಿ ಅಲ್ಲಿರ್ತಕ್ಕಂಥ ಸಮಸ್ಯೆ ಕೂಡ ಅವ್ರಿಗೆ ಗೊತ್ತಿರ್ತದೆ. ಸೊ ಹಾಗಾಗಿ ಸರ್, ಇಲ್ಲಿ ನಾವು ಮಾತಾಡ್ತಾ ಹೋದರೆ ಮಲೆನಾಡು ನಮ್ಮ ಈ ಭಾಗ, ಈ ಸೋಮವಾರಪೇಟೆ ಇರ್ಬೋದು ಅಥವಾ ನಾವು ಅರ್ಕಲ್ಗೂಡವರೆಗೂ ತಗೋಬೋದು ಇದನ್ನು.
ಹೌದು
ಈ ಏನಾಗ್ತದೆ ಈ ಭಾಗದಲ್ಲಿ ಆನೆಗಳ ಕಾಟ, ತುಂಬ ಕಾಡು ಪ್ರಾಣಿಗಳ ಕಾಟ, ಬೆಳೆದಂಥ ಬೆಳೆಯನ್ನು ಬಿಡಲ್ಲ.
ಹಾಂ ಹೌದು ಹೌದು ಹೌದು
ಇಂಥ ಸಮಸ್ಯೆಗಳಿಗೆ ಯಾಕೆಂದರೆ ಇವೆಲ್ಲವೂ ಗ್ರಾಮ ಪಂಚಾಯತ್ ಮಾಡ್ತಾರೆ ಆಗ್ತವ ಸರ್ ಅಂತ ನೀವು ಹೇಳ್ಬೋದು, ಅದು ಖಂಡಿತ ನಾನು ಒಪ್ತೇನೆ, ಇಲ್ಲ ಅದು ಸಾಧ್ಯ ಇಲ್ಲ ಅಂತ.
ಹೌದು ಹೌದು
ಆದರೆ ಸೊ ನೀವು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಇಂಥ ಸಮಸ್ಯೆಗಳಿಗೆ, ಯಾಕೆಂದರೆ ಜನರಿಗೆ ಅತಿ ಹೆಚ್ಚು ಕಾಟವನ್ನು ಕೊಡ್ತಿರ್ತಕ್ಕಂಥ ಸಮಸ್ಯೆಯು, ಈ ಸಮಸ್ಯೆಗೆ ನೀವು ಏನಾದರೂ ಒಂದು ಪರಿಹಾರವನ್ನು ಮಾಡಲಿಕ್ಕೆ, ಅಂದರೆ ಸ್ಥಳೀಯವಾಗಿ ನಿಮ್ಮ ವ್ಯಾಪ್ತಿಯೊಳಗಡೆ ಏನಾದ್ರು ಮಾಡಲಿಕ್ಕೆ ಪ್ರಯತ್ನವನ್ನು ಪಟ್ಟಿದ್ದೀರಾ ಅಥವಾ ಅದ್ರ ಬಗ್ಗೆ ಒಂದು ಸ್ವಲ್ಪ ನಾವು ಮಾತನಾಡೋದಾದರೆ?
ಹೌದು. ಈಗ ಅದೇ ಸದ್ಯದ ವಾಸ್ತವ ಸ್ಥಿತಿ ಆನೆ ಹಾವಳಿ ಇದ್ದೇ ಇದೆ. ನಮ್ಮಲ್ಲಿ ಮೊದಲಿತ್ತು, ಈ ಪಕ್ಕದಲ್ಲಿ ಕೂಗೂರು, ಹಿರಿಕಾರ, ಚಿಕ್ಕಾರ ಈ ಗ್ರಾಮ ಇತ್ತು.
ಹ್ಞೂ ಹ್ಞೂ
ಈಗ ಅಲ್ಲಿ ಆನೆ ಕಂದಕವನ್ನು ನಿರ್ಮಿಸಲಾಗಿದೆ.
ಹಾಂ ಒಂದು ಹಾಂ
ಪ್ರತಿ ಗ್ರಾಮ ಸಭೆಯಲ್ಲೂ ಅದು ಒತ್ತಾಯ ಇರ್ತಿತ್ತು ಗ್ರಾಮಸ್ಥರದು. ನಾವು ಈಗೇನು ಅಂದರೆ ಅದು ನಮ್ಮ ಅರಣ್ಯ ಇಲಾಖೆ ಕೆಲಸ, ನಾವು ಮಾಡೋಕ್ಕಾಗಲ್ಲ ಅನ್ನೋದು ಅದು ನಮ್ಮ ತಪ್ಪು ಕಲ್ಪನೆ.
ಹೌದು.
ನಮ್ಮಲ್ಲಿ ಏನು ಮಾಡ್ಬೋದು ಅಂದರೆ ನಾವು ಹಿರಿಯ ಅಧಿಕಾರಿಗಳಿಗಿರ್ಬೋದು, ರಾಜಕಾರಣಿಗಳ ಮುಖಾಂತರ ನಮ್ಮ ಅಧಿಕಾರದ ಇದರಲ್ಲಿ ಅವರ ಗಮನಕ್ಕೆ ತಂದು ನಾವು ಬಗೆಹರಿಸ್ಬೋದು. ಅದರಲ್ಲಿ ಅದೇ ಈಗ ಆನೆ ಕಂದಕ ಆಗಿದೆ, ಅದ್ರ ಜೊತೆಗೆ ಸೋಲಾರ್ ತಂತಿ ಆಗಿದೆ, ಸ್ವಲ್ಪ ಮಟ್ಟಿಗೆ ತಗ್ಗಿದೆ, ಆದರೆ ಪೂರ್ಣ ಆಗಿಲ್ಲ ಅಂತ, ಪೂರ್ಣ ಆಗಿದೆ ಅಂತ ಹೇಳ್ತಾ ಇಲ್ಲ, ಅಂತೂ ಸ್ವಲ್ಪ ಕಂಟ್ರೋಲಿಗೆ ತಂದಿದೆ.
ಹ್ಞೂ ಹ್ಞೂ ಇದ್ರ ಪರವಾಗಿಲ್ಲ.
ಇರೋದ್ರಲ್ಲೂ ಪರವಾಗಿಲ್ಲ. ಮತ್ತು ಅರಣ್ಯಾಧಿಕಾರಿಗಳು ಸ್ಪಂದಿಸ್ತಾ ಇದ್ದಾರೆ ನಮಗೆ, ಸ್ವಲ್ಪ ಪರವಾಗಿಲ್ಲ.
ಹ್ಞೂ ಹ್ಞೂ
ಯಾಕೆಂದರೆ ಅವರ ಕಾರ್ಯವ್ಯಾಪ್ತಿಯಲ್ಲೂ ಒಂದೊಂದು ಮೀರಿ ಮಾಡಬೇಕಾಗತ್ತೆ, ಮಾಡಿದ್ದಾರೆ, ಮಾಡಿಲ್ಲ ಅಂತ ಹೇಳೋದಿಲ್ಲ.
ಹೌದು,
ಆದರೆ ಇಲ್ಲಿ ನಮ್ಮ ಮಲೆನಾಡಲ್ಲಿ ಅದೊಂಥರ ಯಕ್ಷ ಪ್ರಶ್ನೆನೇ ಆಗೋಗ್ಬಿಟ್ಟಿದೆ.
ಖಂಡಿತ ಸರ್,
ಯಾರು ಯಾರು ಅದನ್ನು 100ಕ್ಕೆ 100% ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಪರಿಸ್ಥಿತಿ ಹೆಂಗಾಗಿದೆ ಅಂದರೆ, ಈಗ ನಾವು ಮರ ಗಿಡ ಬೆಳಿತೇವೆ, ಮರದ ಮಾಲೀಕತ್ವ ನಮಗಿಲ್ಲ.
ನೋಡಿ, ಇದು ಒಂದು ದೊಡ್ಡ ದುರಂತ ಇದು ನಿಜವಾಗ್ಲೂ ಕೃಷಿಕರಿಗೆ ತುಂಬಾ ದೊಡ್ಡ ದುರಂತ ಇದು ಕೊಡಗಲ್ಲಿ.
ಇದು ದುರಂತ ನಮ್ಮ ಕೊಡಗಲ್ಲಿ. ಅದು ಕೊಡಗಲ್ಲಿ ಹೇಳ್ಬೇಕು ಅಂದ್ರೆ, ಕೊಡಗಲ್ಲಿ ಇರ್ತಕ್ಕಂಥ ಕಾನೂನು ಕಟ್ಟಡಗಳೇ ಬೇರೆ ಬೇರೆ ಲೆಕ್ಕ ಹಾಕಿದ್ರೆ.
ಹೌದು ಹೌದು
ಈಗ ಹಂಗಾಗಿ ಈಗ ಮರಗಳ ಎಷ್ಟು ಬೆಳೆದು ನಾವು ಎಷ್ಟೇ ಮಳೆ ಹುಯ್ಸ್ಕೊಂಡ್ರು, ನಾವು ಮಳೆ ಹುಯ್ದು ಜಾಸ್ತಿ ಆದವ್ರು ಸಹ ಕೊಳತೆ ಹೋಗ್ತೀವಿ ನಾವು ಕೊಡಗಿನವರು.
ಹೌದು,
ನೀರು ಹೊರಗವರಿಗೆ ಉಪಯೋಗ ಜಾಸ್ತಿ ಇಲ್ಲಿಗಿಂತ.
ಖಂಡಿತ. ಹೌದೌದು ಹೌದು,
ಆದರೂ ನೋಡಿ, ನಾವು ಕೊಡಗಿನವರು ಅದ್ರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ಳಲ್ಲ. ಆದರೂ ಆನೆ ಹಾವಳಿ ಅಂತೂ ಸಂಪೂರ್ಣ ಅಲ್ದರೂ ಒಂದು 70ರಿಂದ 80% ಕಡಿಮೆ ಇದೆ, ಕಡಿಮೆ ಇದೆ.
ಇದ್ದೇ ಇದೆ ಸರ್. ಇದರಲ್ಲಿ ಪರವಾಗಿಲ್ಲ ನಿಮ್ಮ ವ್ಯಾಪ್ತಿಯಲ್ಲಿ.
ನಮ್ಮ ವ್ಯಾಪ್ತಿಯಲ್ಲಿ.
ಸೊ ಗುಡ್ ಸರ್. ಯಾಕೆಂತಂದರೆ ತುಂಬ ಈ ಆನೆ ಅಂದರೆ ದೊಡ್ಡ ಸಮಸ್ಯೆ, ಅವ್ರನ್ನ ಜನರನ್ನ ಸಾಯಿಸುತ್ತೆ ಅನ್ನೋದು ಒಂದು ಕಡೆ ಇರಲಿ, ಅಟ್ಲೀಸ್ಟ್ ಜನರು ನೋಡ್ಕೊಂಡ್ರಪ್ಪ ನೀವು ಸ್ವಲ್ಪ ಕೇರ್ ಆಗಿರಿ ಅಂತ ಜನರಿಗೆ ಹೇಳ್ಬಿಡ್ಬೋದು.
ಹೌದು. ಹೌದು. ಹೌದು.
ಬಟ್ ಪೈರುಗಳಿಗೆ ಏನು ಹೇಳಲಿಕ್ಕೆ ಆಗ್ತದೆ, ಅವೇ ಕೇರ್ ಆಗಿರ್ತವೆ.
ಅದೇ.
ಅದು ತುಂಬ ದೊಡ್ಡ ಸಮಸ್ಯೆ.
ಹೌದು. ಹೌದು.
ಜೊತೆಗೆ ಇನ್ನೊಂದು ಅಂದರೆ ನಾವು ಹೇಳ್ತೇವೆ ಆನೆಗಳು ಬಂದು ನಮ್ಮ ಜಮೀನು ತುಳಿತಾ ಇದೆ ಅಂತ, ಆದ್ರೆ ಆ್ಯಕ್ಚುಲಿ ನಾವು ಹೋಗಿ ಆನೆ ಮನೆಯನ್ನು ಸೇರಿದ್ದೇವೆ. ಈಗ ಆಲ್ರೆಡಿ ಕಾಡನ್ನೆಲ್ಲ ಕಡ್ದು ಅವು ವಾಸ ಮಾಡೋದು ಯಾವ ಜಾಗಕ್ಕೆ ನಾವು ಹೋಗಿದ್ದೇವೆ, ಸಹಜವಾಗಿ ನಮ್ಮಲ್ಲಿ ಬರ್ತಾ ಇದ್ದಾವೆ ಸರ್.
ಹೌದು. ಹೌದು. ಬರ್ತಾ ಇದೆ. ಹೌದು.
ನಂತರ ಇನ್ನೊಂದೇನೆಂದರೆ ನೋಡಿ, ಆಶ್ರಯ ಮನೆ ಯೋಜನೆ ಇದು ಏಕೆಂತಂದರೆ ತುಂಬ ಒಂದು ಉತ್ತಮವಾದಂಥ ಯೋಜನೆ.
ಹಾಂ.
ಯಾಕೆಂದರೆ ಯಾರಿಗೆ ಸೂರಿಲ್ಲೋ ಅವರಿಗೆ ಸೂರನ್ನು ಕೊಡ್ತಕ್ಕಂಥ ಯೋಜನೆ.
ಹೌದು. ಹೌದು.
ಬಟ್ ನನಗೆ ತಿಳಿದಾಗ ಏನಾಗಿದೆ ಅಂದರೆ, ಯಾರು ನಿಮ್ಮ ಅಧ್ಯಕ್ಷರು ತಿಳಿದಾಗ ಏನಾಗಿದೆ ಸರ್ ಅಂತಂದರೆ, ಈ ಯಾರು ಹಿಂಬಾಲಕರಿರ್ತಾರೆ ಅತಿ ಹೆಚ್ಚು.
ಹಾಂ.
ಈ ಚುನಾವಣೆಯಲ್ಲಿ ನಿಮಗೆ ಕೆಲಸ ಮಾಡಿದ್ರಾ ಅವರು ಆದ ತಕ್ಷಣ ಅವರಿಗೆ ಮನೆ ಇಂಥ ಕೆಲಸವನ್ನು ನೇರವಾಗಿ ಮಾಡಿಕೊಡ್ತಾರೆ.
ಹಾಂ. ಹಾಂ.
ಇದು ಸಾಮಾನ್ಯವಾಗಿ ನಾನು ನಿಮಗೆ ಅಂತ ಹೇಳ್ತೀನಿ, ಸಾಮಾನ್ಯವಾಗಿ ಜನರಲ್ ಆಗಿರ್ತಕ್ಕಂಥದ್ದು ಪಂಚಾಯತ್ ಮೆಂಬರ್ಗಳಲ್ಲಿ ಸಾಮಾನ್ಯವಾಗಿ ನಡೀತಕ್ಕಂಥ ಇದು.
ಹೌದು. ಹೌದು.
ಬಟ್ ನಿಮ್ಮ ವ್ಯಾಪ್ತಿಗೆ ಬಂದರೆ ಈ ಆಶ್ರಯ ಮನೆ, ಯಾಕೆಂದರೆ ಮನೆ ಇಲ್ಲದಿದ್ದವರಿಗೆ ಮನೆಯನ್ನು ಕೊಡಬೇಕು ಮೊದಲು.
ಹೌದು.
ಈಗ ಇಲ್ಲೊಬ್ಬ ಒಂದು ಹಂಚಿನ ಮನೆ ಇದೆ ಅವನಿಗೆ ನಾವು ಒಂದು RCC ಮನೆ ಕಟ್ಟಲಿಕ್ಕೆ ಕೊಡೋದಕ್ಕಿಂತ ಗುಡಿಸಲಲ್ಲಿರ್ತಕ್ಕಂಥವನಿಗೆ ಕೊಟ್ಟರೆ ಸೊ ಅದು ಉಪಯೋಗ.
ಹೌದು.
ಯಾಕೆಂದರೆ ಅವನು ಒಂದು ತಾತ್ಕಾಲಿಕವಾಗಿ ಇರ್ಬೋದು, ಅವನು ಹಂಚಿನ ಮನೆ ಇದೆ ಅಂತಂದರೆ.
ಹೌದು.
ಸೊ ನಿಮ್ಮಲ್ಲಿ ಹೇಗೆ ಏನೇನು ನಿಯಮಗಳಿದೆ, ಅದು ಅರ್ಜಿ ಸಲ್ಲಿಸಬೇಕಾದ್ರೆ ಅವನು ಏನೆಲ್ಲ ಕ್ರಮ ಕೈಗೊಳ್ಳಬೇಕು, ಎಲ್ಲ ಪಂಚಾಯತಿಯಾಗಿ ನಿಮ್ಮಲ್ಲೂ ಕೂಡ ಏನಾದರೂ ಅವನು ಅರ್ಜಿ ಸಲ್ಲಿಸಬೇಕಾದ್ರೆ ನಿಮ್ಮ ಆಪ್ತ ಆಗಿರ್ಬೇಕಾ ಅಥವಾ ನಿಮ್ಮ ಮೆಂಬರ್ಗಳ ಆಪ್ತ ಆಗಿರ್ಬೇಕಾ, ಅಥವಾ ಸಾಮಾನ್ಯನ ಬಂದು ಕೂಡ ನಿಮ್ಮಲ್ಲಿ ಅರ್ಜಿ ಸಲ್ಲಿಸಿ ಮನೆಯನ್ನು ತಗೋಬಹುದಾ?
ಹಾಂ.
ಎಷ್ಟು ಮನೆಯನ್ನು ನೀವು ಅಧ್ಯಕ್ಷ ಆದ ನಂತರ ಮಂಜೂರು ಮಾಡಿದರೆ ಎಷ್ಟು ಜನ ಮನೆಯನ್ನು ಕಟ್ಟಿಸ್ಕೊಂಡಿದ್ದಾರೆ?
ಇಲ್ಲ, ನಮ್ಮದು ಅಧಿಕಾರ ಬಂದು ಈಗ 1-2 ತಿಂಗಳಾಯ್ತಷ್ಟೇ ಅಧ್ಯಕ್ಷರಾಗಿ.
ಅಧ್ಯಕ್ಷರಾಗಿ
ನಮ್ಮ ಆಡಳಿತ ಮಂಡಳಿ ಬಂದು ಈಗ 3 ವರ್ಷ ಆಯ್ತಾ ಬಂತು.
3 ವರ್ಷ. ಹಾಂ ಹಾಂ
ಅದರಲ್ಲಿ ನಾವು 2020 ಮೇಲಿ ನಮಗೆ 30 ಮನೆ ಆಶ್ರಯ ಮನೆಗಳು ಬಂದಿದ್ದು, 30.
ಹಾಂ 30.
ಆದರೆ ನಾವು 2018ರಲ್ಲಿ ಏನು ರಿಜಿಸ್ಟರ್ ಆಗಿತ್ತು, ನೀವೇ ಅದೇ ವಸತಿ ರಹಿತರು ಅಂತ ಅವರಿಗೆ ಕೊಟ್ಟಿದ್ದೀವಿ.
ಹ್ಞೂ ಹಾಂ ಹಾಂ ಹಾಂ
ಆದರೆ ಅಲ್ಲಿ ಏನು ಸಮಸ್ಯೆ ಏನಾಗಿದೆ ಅಂದರೆ 1,60,000, 1,80,000 SC ST ಅವರಿಗೆ 1-2 ಲಕ್ಷದವರೆಗೂ ಬರುತ್ತೆ.
ಹೌದು. ಹಾಂ
ಸಮಸ್ಯೆ ಏನು ಅಂದರೆ, ಈಗ ಯಾರು ಮನೆ ಇಲ್ಲ ಅಂಥವ್ರನ್ನ ಹುಡುಕಿ ಕೊಟ್ಟಾಗ ಏನು ಮಾಡ್ತಾರೆ ಅಂದರೆ, ಅವ್ರು ಏನು ತಿಳ್ಕೊಬಿಡ್ತಾರೆ ಅಂದರೆ ಪೂರ್ತಿ ಸರ್ಕಾರನೇ ಮಾಡಿಕೊಡುತ್ತೆ, ಕಟ್ಕೊಡುತ್ತೆ ಅನ್ನೋ ಇದರಲ್ಲಿ ಮನಸ್ಥಿತಿಲಿ ಇರ್ತಾರೆ.
ಪೂರ್ತಿ ಮನೆಯನ್ನೇ ಕಟ್ಟಿಸ್ಕೊಡುತ್ತೆ ಅಂತ.
ಅವರು ಕಷ್ಟಪಟ್ಟು ತಳಪಾಯ ಮಾಡ್ಕೊಳ್ತಾರೆ.
ಹಾಂ
ತಳಪಾಯ ಮಾಡ್ಕೊಂಡು ಒಂದು ಬಿಲ್ ತಗೊಂಡು ನೆಕ್ಸ್ಟ್ ಅವರಿಗೆ ಆಸಕ್ತಿನೇ ಹೋಗ್ಬಿಡುತ್ತೆ, ಯಾಕೆಂದರೆ ಇಷ್ಟು ದುಡ್ಡಲ್ಲಿ ಎಲ್ಲಿ ಮಾಡೋದು ಅಂತ.
ಓ
ಅಂಥದ್ದು ಸುಮಾರು ಸಮಸ್ಯೆ ಆಗಿದೆ. ಯಾಕೆಂದರೆ ಒಂದ್ಸರಿ ಅವ್ರಿಗೆ ಬಿಲ್ ಬಂದು ಡ್ಯೂ ಆಯಿತು ಅಂದರೆ 10 ವರ್ಷದಲ್ಲಿ ಅವ್ರ ರೇಷನ್ ಕಾರ್ಡಿಗೆ ಆಗೋದೇ ಇಲ್ಲ ಅಂಥದ್ದು ಭಾರಿ ಸವಾಲೇ ಅದು ನಮ್ಮ ಪಂಚಾಯತಿಗಳಿಗೆ ಹೇಳಬೇಕು ಅಂದರೆ.
ಹ್ಞೂ ಹಾಂ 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 ಖಂಡಿತ ಸರ್, ಹೌದು.
ಹಾಂ, ಹೌದು. ಈಗ ಅಕಸ್ಮಾತ್ ನಾವು ಸ್ವಲ್ಪ ಅವನು ವ್ಯವಸ್ಥಿತವಾಗಿ ಇದ್ದು ಅವನು ಮಾಡ್ಕೊಳ್ತಾನೆ ಅಂತ ಕೊಟ್ಟಾಗ ಸಮಾಜಕ್ಕೆ ತಪ್ಪು ಸಂದೇಶ ಹೋಗುತ್ತೆ, ಇದು ಇವ್ರು ಹಿಂಗೆ ಮಾಡೋದ್ರಲ್ಲ ಅಂತ.
ಹಾಂ, ಎಸ್ ಆಫ್ ಕೋರ್ಸ್ ಸರ್, ಖಂಡಿತ.
ಈಗ ನಾನು ಏನು ಹೇಳೋದಂದ್ರೆ, ಸರ್ಕಾರ ಒಂದು 5 ಲಕ್ಷ, ಈಗ 30 ಮನೆ ನಮಗೆ ಏನು ಕೊಟ್ಟರು ಅದನ್ನು 15 ಕೊಟ್ಟರು, ಒಂದು 5 ಲಕ್ಷ ಮಿತಿ ಮಾಡಿದ್ರೆ
ಹಾಂ, ಒಂದು ಮನೆ ಕಟ್ಟುವ ಹಂತಕ್ಕೆ.
ಒಂದು ಸಾಧಾರಣ ಹಂತಕ್ಕೆ ಒಬ್ಬ ಕೈಲಿ ಸಾಧ್ಯ ಇಲ್ಲದ ಆರ್ಥಿಕ ಪರಿಸ್ಥಿತಿ ದುಸ್ತರ ಇದ್ದರು ಅವನೊಂದು 5 ಲಕ್ಷಕ್ಕೆ ಒಂದು ವ್ಯವಸ್ಥಿತವಾದ ಮನೆ ಕಟ್ಕೋಬೋದು, ಒಂದು 2 ರೂಮ್ದು ಅನ್ನೋ ಮಟ್ಟಕ್ಕೆ ಮಾಡಿದ್ರೆ ಉತ್ತಮ.
ಹೌದು,
ಇದು 1 ಲಕ್ಷದ 1.5 ಲಕ್ಷದ್ದು 30 ಮನೆ ಕೊಡೋ ಬದಲು 5 ಲಕ್ಷದ 10 ಮನೆ ಕೊಟ್ಟರು ಉತ್ತಮ.
10 ಮನೆ ಕೊಟ್ಟರು ಅಡ್ಡಿಲ್ಲ. ಹೌದು
ಪಂಚಾಯತಿಗೂ ಒಂದು ಇದಿರ್ತದೆ.
ಹೌದು.
ಅದು ನಾವೀಗ ಅವ್ರು ತಳಪಾಯ ಮಾಡಿ ಕೈ ಬಿಡ್ತು ಅಂದರೆ ಅವ್ರು ಮುಂದೆ ಇರೋರ್ಗೆ ಹೇಳ್ತಾರೆ, ನನಗೆ ಅವ್ರ ಮನೆ ಕೊಟ್ಟರು ಕಂಪ್ಲೀಟ್ ಆಗಲಿಲ್ಲ. ಈಗಲೂ ಇದೆ ನಮ್ಮಲ್ಲಿ ಜ್ವಲಂತ ಉದಾಹರಣೆನೇ ಇದ್ದಾರೆ, ಒಂದು 2-3 ಜನ ಫೌಂಡೇಶನ್ ತಳಪಾಯ ಮಾಡ್ಕೊಂಡಿದ್ದಾರೆ, ಬಿಲ್ ತಗೊಂಡಿದ್ದಾರೆ, ಮುಂದೆ ಮಾಡ್ಕೊಂಡಿಲ್ಲ, ಅದು ಡ್ಯೂ ಆದಮೇಲೆ ಬ್ಲಾಕ್ ಆಗುತ್ತೆ, ಅವ್ರ ಹೆಸರಿಗೆ ಮನೆನೇ ಬರಲ್ಲ.
ಹಾಂ ಹಾಂ, ಮತ್ತೆ ಬರಲ್ಲ, ಮತ್ತೆ ಬರಲ್ಲ ಇನ್ನು.
ಈಗ ಬಂದು ಪಂಚಾಯತಿಯವ್ರು ಮನೆ ಕೊಡಲ್ಲ, ಕೊಟ್ಟರು ಈಗ ನನಗೆ ಪೂರ್ತಿ ಆಗಲಿಲ್ಲ ಅಂತಾರೆ.
ಹಾಂ ನೋಡಿ ಈಗ. ಹೌದೌದು.
ಅದು ದೊಡ್ಡ ಸಮಸ್ಯೆ. ನಾನು ಹೇಳೋದಂಗೆ 5 ಲಕ್ಷ ಆದರೂ 10 ಮನೆ ಕೊಡಲಿ, ವರ್ಷಕ್ಕೆ 5 ಲಕ್ಷ ಕೊಡಲಿ, ಹಾಂ ಹಾಂ ಹೆಂಗಾರು ಮಾಡ್ಕೋಬೋದು.
ಅಟ್ಲೀಸ್ಟ್ ಒಂದು ಅವ್ರು ಚಾವಣಿವರೆಗೆ ಹೋಗಾದ್ರೂ ಕೊಟ್ಟರೆ ಮುಂದಕ್ಕೆ ಏನೋ ಒಂದು ಮಾಡಿಸ್ಬೋದು, ನೋಡ್ರಪ್ಪ ಏನೋ ಒಂದು ಹೆಲ್ಪ್ ಮಾಡಿ ಯಾರು ಅಂತವ.
ಅಟ್ಲೀಸ್ಟು 2 ರೂಮು ಮೇಲೆ ಒಂದು ರೂಫಿಂಗ್ ಆಗ್ಬಿಟ್ರೆ ಮತ್ತೆ ಒಂದು ಟಾಯ್ಲೆಟು ಹಾಗೆ ಆದರೆ ಸಾಕು ಜೀವನ ಮಾಡೋಕ್ಕೆ.
ಹಾಂ ಅಷ್ಟೇ. ಖಂಡಿತ ಖಂಡಿತ ಸರ್,
ಈಗ ಒಂದು ಅದೇ ನಾನು ಹೇಳೋದು, ಏನಾರು ಅವ್ರೇನಾದ್ರು ಸ್ವಂತ ದುಡ್ಡಿದ್ದು ಸ್ವಲ್ಪ ದುಡ್ದಿದ್ದು ದುಡ್ಡಲ್ಲಿ ಸೇರಿಸಿ ಮಾಡೋದಾದರೆ ಉತ್ತಮ. ಇಲ್ಲ ಪೂರ್ತಿ ಸರ್ಕಾರನೇ ಮಾಡಿಕೊಡುತ್ತೆ ಅಂತ ಕಲ್ಪನೆಯಲ್ಲಿ ಇದ್ದರೆ ಕಷ್ಟ, ಅದು ಆಗಲ್ಲ.
ಖಂಡಿತ ಆಗಲ್ಲ ಸರ್. ಹೌದು,
ಅದು ಸರ್ಕಾರದ ಉದ್ದೇಶನೂ ಈಡೇರಲ್ಲ, ನಮ್ಮ ಪಂಚಾಯತಿ ಉದ್ದೇಶನೂ ಈಡೇರಲ್ಲ. ಮತ್ತು ಅದೇ ಪಂಚಾಯತಿಯವರಿಗೂ ಕೆಟ್ಟ ಹೆಸರು ಅದು.
ಅನಗತ್ಯವಾದಂಥ ಒಂದು ಇದನ್ನು ತಂದು ತುರುಕಿದಾಗೆ ಇದ್ರೊಳಗಡೆ ನೋಡ್ರಪ್ಪ ನೀವು ಮಾಡಿಸಿ ಅಂತ.
ಹಾಂ ಹಾಂ, ಹೌದು ಹೌದು, ಹಾಂ ಮಾಡಿಸಿ ಅಂತ ಹಂಗಾಗ್ಬಿಡುತ್ತೆ.
ನಿಜವಾಗ್ಲೂ ನೀವು ಹೇಳಿದ ಒಂದು ಒಳ್ಳೆ ವಿಚಾರವನ್ನೇ ಹೇಳಿದ್ರಿ. ಯಾಕೆಂತಂದರೆ ಮನೆ ಕಟ್ಟಬೇಕಾದ್ರೆ ಈಗಿನ ಚಾರ್ಜಲ್ಲಿ 1 ಲಕ್ಷ ಎಲ್ಲೂ ಸಾಲಲ್ಲ ಸರ್.
ಹೌದು, ಏನೂ ಮಾಡಲ್ಲ, ಏನೂ ಆಗಲ್ಲ.
ನಿಜವಾಗ್ಲೂ ನೀವು ಹೇಳಿದ ಫೌಂಡೇಶನ್ ಹಾಕ್ಲಿಕ್ಕೆ ಆಗಿ ಹೋಗ್ತದಷ್ಟು.
ಹೌದು,
ಅವನೊಂದು ಒಳ್ಳೆ ಗಟ್ಟಿ ಫೌಂಡೇಶನ್ ಹಾಕ್ತೀನಿ ಅಂದರೆ 1.5 ಲಕ್ಷ ಬೇಕು, ಸಾಲಲ್ಲ.
ಬೇಕು. ಹೌದು,
ಅಂಥದ್ರಲ್ಲಿ ಒಂದು ಮನೆಯನ್ನೇ 1.5 ಲಕ್ಷ ಕಟ್ಟಿ ಅಂದರೆ, ಅದ್ರ ಜೊತೆಗೆ ಇನ್ನೊಂದೇನೆಂದರೆ ವಸತಿ ರಹಿತ ಅಂದರೆ ಅವನ ಹಣವನ್ನು ಹಾಕ್ತಾನೆ ಅನ್ನೋದು ನಮಗೂ ಕೂಡ ಡೌಟೇ.
ಹಾಂ, ಡೌಟೆ. ಹೌದು
ಯಾಕೆಂದ್ರೆ ಅವ್ನ ಮನೆ ಇಲ್ಲಾಂದ್ರೆ ಅವ್ನು ಆ ದುಡ್ಡಲ್ಲಿ 1.5 ಲಕ್ಷ ರೂಪಾಯಿ ಶಾರ್ಟೇಜ್ ಮಾಡ್ಕೊಂಡು ಪೈಂಟ್ ಗಿಂಟ್ ಮಾಡಿಸ್ಕೊಂಡ್ರೆ ಮನೆ ಕಟ್ಗೆ ಬಿಡೋನು ಅವನು.
ಹೌದು
ಯಾಕೆ ಕಟ್ಕೊಂಡಿಲ್ಲ ಅಂದರೆ ಅವನ ಹತ್ರ ಅಷ್ಟು ಹಣ ಇಲ್ಲ.
ಹೌದು
ಅದನ್ನು ಸರ್ಕಾರದ ಯಾವ ಇದರಲ್ಲಿ ಅವರು ಯೋಚನೆ ಮಾಡ್ತಾರೆ ಗೊತ್ತಿಲ್ಲ. ನೀವು ಓಲ್ಡ್ ಏಜ್ ಪೆನ್ಷನ್ ಕೊಡ್ತೀವಿ ಅಂತಾರಪ್ಪ, ಅಂಗವಿಕಲ ಪೆನ್ಷನ್ ಕೊಡ್ತೀವಿ ಅಂದ್ರೆ 800 ರೂಪಾಯಿ ಕೊಡ್ತಾರೆ.
ಹೌದು, ಎಲ್ಲಿ ಆಗಲ್ಲ ಆಗಲ್ಲ.
ಒಂದು ತಿಂಗಳಿಗೆ 800 ರೂಪಾಯಿ ಒಬ್ಬ ಮನುಷ್ಯ ಬದುಕಕ್ಕಾಗ್ತದ?
ಹೌದು ಹೌದು
ಇವು ನಿಜವಾಗ್ಲೂ ಮಾಡಿ ಸರಿಯಾದ ಮಾಡ್ಬೇಕು. ಸರ್ಕಾರದ ನಿರ್ಧಾರಗಳು ಕೆಲವೇಳೆ ನಿಮ್ಮಂಥ ಸ್ಥಳೀಯ ಸರ್ಕಾರಗಳಿಗೆ ಹಿಂಸೆಯನ್ನು ಕೊಡ್ತವೆ ಸರ್.
ಹೌದು,
ನಂತರ ನಾವು ಆಗಲೇ ಬೀದಿ ದೀಪದ ಬಗ್ಗೆ ಮಾತನಾಡ್ತಾ ಇದ್ವಿ.
ಹಾಂ,
ಅದು ನಾವು ಮಲೆನಾಡಿಗೆ ತುಂಬ ಇಂಪಾರ್ಟೆಂಟು.
ಹೌದು
ಬೇರೆ ಕಡೆ ಬೇಕಾದ್ರೆ ಬಯಲು ಪ್ರದೇಶದಲ್ಲಿ ಏನೋ ಇರ್ಬಿಡ್ಬೋದು ಅನ್ಸುತ್ತೆ, ಬಟ್ ಮಲೆನಾಡಲ್ಲಿ ಯಾಕೆ ಅಂತಂದರೆ ಮನೆ ಪಕ್ಕ ಕಾಡಿರ್ತದೆ, ಅಥವಾ ಎಲ್ಲೋ ಒಂದು ತೋಟದ ಪಕ್ಕ ಮನೆ ಕಟ್ಟಿಕೊಂಡಿರ್ತಾನೆ ಅವನು.
ಹೌದು, ಬೇಕು. ಹೌದು,
ಇದು ಬೀದಿ ದೀಪದ ವ್ಯವಸ್ಥೆ ಇಲ್ಲ ಅಂದಾಗ ಅವನು ಎಲ್ಲಾರು ಊರೊಳಗಡೆ ಬರಬೇಕು ಅನ್ನೋ ಸಂದರ್ಭದಲ್ಲಿ ಬೀದಿ ದೀಪ ಇಲ್ಲ ತುಂಬ ಕಷ್ಟ.
ಸಮಸ್ಯೆ ಆಗುತ್ತೆ. ಹೌದು
ಯಾಕೆಂದ್ರೆ ಒಂದು ಕಡೆ ಕಾಡು ಪ್ರಾಣಿಗಳಿರ್ಬೋದು, ಅಥವಾ ನಮ್ಮ ಹಾವು, ಅಲ್ಲಿ ಇಂಥ ಕೆಲವೊಂದು ಸಸ್ತನಿಗಳಿರ್ಬೋದು, ಎಲ್ಲಿ ಹೋಗ್ತಾವೋ ಗೊತ್ತಿಲ್ಲ, ಇಲ್ಲ ತುಂಬಾ ಇರ್ತವೆ ಅವು.
ಹೌದು
ಸೊ ನಿಮ್ಮ ಬೀದಿ ದೀಪದ ವ್ಯವಸ್ಥೆ ಹೇಗಿದೆ, ಏನಾದರೂ ಇನ್ ಕೇಸ್ ಕೆಟ್ಟರೆ, ಏಕೆಂದ್ರೆ ಬೇರೆ ಪಂಚಾಯತಿಗಳು ಕೆಲವೊಂದಿದೆ, ಕೆಟ್ಟರೆ ಅವರೇ ಫೋನ್ ಮಾಡ್ಕೋಬೇಕು, ಅವ್ನು ಯಾರು ರಿಪೇರಿ ಮಾಡೋನಿಗೆ ಅವನು ಬಂದು ಮಾಡೋದು ಇನ್ಯಾವಾಗಲೋ.
ಹಾಂ ಹಾಂ.
ನಿಮ್ಮಲ್ಲಿ ಹೇಗಿದೆ ಸರ್ ವ್ಯವಸ್ಥೆ?
ಇಲ್ಲ ಸರ್, ನಮ್ಮಲ್ಲಿ ವರ್ಷಕ್ಕೆ ಒಂದು ಸರಿ ಮಳೆಗಾಲ ಕಳೆದ ತಕ್ಷಣ ನಾವು ಪೂರ್ತಿ ಕಂಪ್ಲೀಟ್ ರೆಡಿ ಮಾಡಿಸ್ತೀವಿ. ಮತ್ತು ನಿರ್ವಹಣೆನೂ ಅಷ್ಟೇ, ನಾವು ಇಲ್ಲಿ ಒಬ್ಬರನ್ನ ವಿಶ್ವಾಸ ತಗೊಂಡು ಅವರು ತಿಂಗಳು ಅಥವಾ 2 ತಿಂಗಳಿಗೆ ಒಂದು ಸರಿ ಸಾರ್ವಜನಿಕರು ನಮಗೆ ಸಮಸ್ಯೆನ ತಿಳಿಸಿದ ತಕ್ಷಣ ಅದನ್ನು ಸರಿ ಮಾಡಿಸ್ತೀವಿ. ಮತ್ತು ನಿರ್ವಹಣೆ ಅದೊಂದು ಸ್ವಲ್ಪ ದೊಡ್ಡ ಸವಾಲೇ. ಯಾಕೆಂದರೆ ನಮಗೆ ಈಗೇನು ವಿದ್ಯುಚ್ಛಕ್ತಿ ಕಂಪನಿಗಳಿದ್ದಾವೆ, ಸರಬರಾಜು ಕಂಪ್ನಿಗಳು, ಅವು ಕೈ ಜೋಡಿಸಿದ್ರೆ ನಾವು ಒಂದು ಲೈನ್ ಮಾಡಿ ಒಂದು ಕಡೆ ನಿರ್ವಹಣೆ ಮಾಡೋ ಥರ ಸ್ವಿಚ್ಚು ಇಟ್ಟು ಮೀಟ್ರ್ ಇಟ್ಟು ಅಲ್ಲಿಗೆ ಮೇಂಟೈನ್ ಮಾಡೋದು ಉತ್ತಮ. ಈಗ ಏನಾಗಿದೆ ಅಂದರೆ ಒಂದು ಬಲ್ಪಿಗೆ ಒಂದು ಸ್ವಿಚ್ ಇಡೋದ್ರಿಂದ ಆನ್ ಮಾಡ್ತಾರೆ, ಆನ್ ಮಾಡೋದಾದ್ರೆ ಯಾರು ಮಾಡ್ತಾರೆ ಸಂಜೆ, ಆಫ್ ಮಾಡಲ್ಲ.
ಓ ಖಂಡಿತ, ಆಫ್ ಮಾಡಲ್ಲ ಮಾತ್ರ ಸತ್ಯ, ಇದು ಸತ್ಯ ಖಂಡಿತ.
ಅದು ದೊಡ್ಡ ಸಮಸ್ಯೆ. ಅದು ನಮಗೂ ಹೊರೆ, ಸರ್ಕಾರಕ್ಕೂ ಹೊರೆ, ವಿದ್ಯುತ್ ಸರಬರಾಜು ಕಂಪ್ನಿಗಳಿಗೂ ಹೊರೆ.
ಹೌದು ಖಂಡಿತ.
ಹಾಗಾಗಿ ನಾನು ಏನು ಹೇಳೋದಂದರೆ ಕಂಪ್ನಿಗಳು ಸ್ವಲ್ಪ ಕೈ ಜೋಡಿಸೋದು ನಮ್ಮ ಜೊತೆ, ಇಲ್ಲ ಸರ್ಕಾರನಾದರೂ ಒನ್ ಟೈಮು ಏನು ಅಂದರೆ ಅದು ಸ್ಟ್ರೀಟ್ ಲೈನ್ ಅಂತಲೇ ಬರುತ್ತೆ, ಸಪ್ರೇಟು ನ್ಯೂಟ್ರಲ್ ಲೈನ್ ಕೊಟ್ಟು ಲೈನ್ ಮಾಡ್ತಾರೆ.
ಹಾಂ ಎಸ್ ಹೌದು,
ಆಗ ಒಂದೇ ಹತ್ರ ಒಂದೇ ಸ್ವಿಚ್ ಇರುತ್ತೆ, ಒಂದು ಊರಿಗೆ ಒಂದೇ ಸ್ವಿಚ್ ಇಡ್ಬೋದು.
ಹಾಂ ಹೌದು ಹೌದು ಹೌದು.
ಆ ಥರ ಇದ್ದಾಗ ಸ್ವಲ್ಪ ನಿರ್ವಹಣೆ ಸುಲಭ ಆಗುತ್ತೆ. ನಮ್ಮಲ್ಲಿಂತಲ್ಲ ಎಲ್ಲ ಪಂಚಾಯತಿಗಳಲ್ಲಿ ಇರೋದನ್ನ ನಾನು ಪ್ರತಿ ಮೀಟಿಂಗಲ್ಲೂ ನೋಡ್ತೀನಲ್ಲ, ಅದು ಸವಾಲನೇ ಅದು. ಆನ್ ಮಾಡ್ತಾರೆ, ಆನ್ ಮಾಡೋಕೆ ಯಾರಾದರೂ ಆನ್ ಮಾಡ್ತಾರೆ, ಆಫ್ ಮಾಡೋರು ಇರಲ್ಲ. ಅಲ್ಲಿ ಎದುರಿಗೆ ನೋಡಿದ್ರು ಆಫ್ ಮಾಡಲ್ಲ.
ಆಫ್ ಮಾಡೋದು ಬರೋದೇ ಇಲ್ಲ. 10 ಗಂಟೆ ಆದರೂ ಉಳಿತಾನೆ ಇರ್ತೀರ.
ಹಾಂ, ಹೌದು ಹೌದು ಹೌದು.
ಸುಮಾರು ಸುಮಾರು ಕಡೆ ನೋಡ್ತಾರೆ ಹೋಗ್ಬೇಕಾದ್ರೆ ಇದೆಂತ ಬರ್ರಿ ಇಷ್ಟೊತ್ತವರೆಗೂ ಲೈಟ್ ಆನ್ ಮಾಡಿಯಾರೆ ಅಂತ.
ಅದು ಸ್ವಲ್ಪ ಸವಾಲೇ ಅದು. ಅದೇ ಅದೇನಾದ್ರು ಸರ್ಕಾರದ ಮಟ್ಟದಲ್ಲಿ ಆಗಬೇಕು. ಸರ್ಕಾರದ ಮಟ್ಟದಲ್ಲೇ ಆಗಿ ಸ್ಟ್ರೀಟ್ ಲೈನ್ ಸಪ್ರೇಟ್ ಆದರೆ ಸ್ವಲ್ಪ ಒಂದೆರಡು ಮನೆ ದೂರ ಇರೋ ಹತ್ರ ಬಿಡಿ, ಅದು ಅಲ್ಲಿಗೆಲ್ಲ ಸ್ಟ್ರೀಟ್ ಲೈನ್ ಮಾಡೋಕ್ಕಾಗಲ್ಲ, ಖರ್ಚು ಜಾಸ್ತಿ ಆಗುತ್ತೆ.
ಅಲ್ಲ ಖಂಡಿತ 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 ಖಂಡಿತ.
ಅದು ತೊಂದರೆ ಇಲ್ಲ. ಒಂದೊಂದು ಸ್ವಿಚ್ಚು ಒಂದೊಂದು ಬಲ್ಪ್ ಆದರೂ ಒಂದೊಂದು ಊರಲ್ಲಿ 10-20 ಬಲ್ಪು 24 ಗಂಟೆ ಉರಿತದೆ ಅಂದರೆ ಅದೊಂದು ಇದು ವೇಸ್ಟ್ ಅಲ್ಲ, ನ್ಯಾಷನಲ್ ವೇಸ್ಟ್ ಅಂತ ಹೇಳ್ತಾ ಆಗಾಗ್ಬಿಡುತ್ತೆ.
ಅಲ್ಲ ಎಸ್ ಆಫ್ ಕೋರ್ಸ್ ನಮ್ಮ ನೇಷನ್ ಅಷ್ಟೇ ನಿಜವಾಗ್ಲೂ. ಯಾಕೆಂದರೆ ವಿದ್ಯುತ್ ಕೊರತೆ ಇರೋದ್ರಿಂದ ವಿದ್ಯುತ್ ನಾವು ಎಷ್ಟು ಉಳಿತಾಯ ಮಾಡ್ತೀವೋ ಅಷ್ಟು ಬೆಟರ್.
ಹೌದು ಹೌದು, ಅದು ಮಾಡಬಹುದು.
ಅಷ್ಟು ಉಳಿತಾಯ ಮಾಡೋಕ್ಕೆ ಸಾಧ್ಯ ಇದ್ದಾಗ ನಾವು ಮಾಡಬೇಕು. ನಿಜವಾಗ್ಲೂ ಜನರು ಕೂಡ ತಿಳ್ಕೋಬೇಕಾಗ್ತದೆ ಸರ್.
ಹೌದು.
ಅದಕ್ಕೆ ಒಂದು ಜಾಗೃತಿಯನ್ನು ಮೂಡಿಸ್ಲಿಕ್ಕೆ ನೀವು ಜನರನ್ನ ಕೂರಿಸಿ ಒಂದು ಮಾತುಕತೆ ಅಥವಾ ಅದ್ರ ಬಗ್ಗೆ ಒಂದು ಕಾರ್ಯಕ್ರಮ ಏನಾದರೂ ಮಾಡ್ಬೋದಾ?
ಇಲ್ಲ, ಪ್ರತಿ ಸರಿ ನಾವು ವಾಟರ್ ಮ್ಯಾನ್ ಇರ್ಬೋದು, ಊರಲ್ಲಿ ನಾವು ಅದನ್ನು ನಿರ್ವಹಣೆಗೆ ಹೋದಾಗಲೂ ಹೇಳ್ತೀವಿ. ಆದರೆ ಇವತ್ತಿನ ಇದರಲ್ಲಿ ಯಾರೇನು ದಡ್ರೇನಿಲ್ಲ, ಎಲ್ಲ ಇಡೀ ರಾಜ್ಯ, ದೇಶ, ಪ್ರಪಂಚದ ಆಡಳಿತ ಅವ್ರ ಕೈಲೇ ಇರ್ತದೆ.
ಹೌದು ಸರ್, ಎಲ್ಲರೂ ವಿಚಾರಗಳು ತಿಳ್ಕೊಂಡ್ರೆ ಅವರೇ ಖಂಡಿತ ಅಲ್ಲೇ ಇರ್ತಾರೆ.
ಕೈಲೇ 24 ಗಂಟೆ ನೋಡ್ತಾ ಇರ್ತಾರೆ.
ಹಾಂ ಎಸ್ ಸರ್ ಖಂಡಿತ.
ಎಷ್ಟೊತ್ತಿನಲ್ಲಿ ಹೋದ್ ನೋಡಿದ್ರು ಅವ್ರಿಗೆ ಗೊತ್ತಾಗ್ತದೆ. ಆದರೆ ಎಲ್ಲರಲ್ಲೂ ಇರುತ್ತೆ ಅದು. ಅದು ಮನಸಾರೆ ಬರ್ಬೇಕಷ್ಟೇ ಸಾಮಾಜಿಕ ಕಳಕಳಿ.
ಹೌದು, ಅದಕ್ಕೆ ಇದಿರ್ಬೇಕಷ್ಟೇ.
ಎಲ್ಲವನ್ನೂ ಸರ್ಕಾರ ಮಾಡುತ್ತೆ, ಎಲ್ಲವನ್ನೂ ಪಂಚಾಯತಿ ಮಾಡುತ್ತೆ ಅಂದರೆ ಅದು ನಮ್ಮ ತಪ್ಪು ತಿಳುವಳಿಕೆ. ನಮ್ಮದು ಒಂದು ಏನಾದ್ರು ಒಂದು ಇರಬೇಕಲ್ಲ ಸಮಾಜದಲ್ಲಿ ಇದ್ದ ಮೇಲೆ.
100ಕ್ಕೆ 100 ಸರ್. ಹೌದು ಹೌದು. ಅಲ್ಲ ಲೈಟನ್ನು ಹಾಕ್ಸ್ಬಿಡ್ಬೋದು.
ಹಾಗಾಗಿ
ಬೆಳಗ್ಗೆ ಎದ್ದು ಮೆಂಬರ್ ಎಲ್ಲ ಮನೆಗೆ ಹೋಗಿ ಲೈಟ್ ಆಫ್ ಮಾಡಿ ಬರೋದು ಕಷ್ಟ ಎಲ್ಲ ಕಂಬಗಳಿಗೆ ಹೋಗಿ.
ಆಫ್ ಮಾಡೋಕ್ಕಾಗಲ್ಲ. ಹೌದು ಹೌದು.
ಯಾಕೆಂದರೆ ಬಯಲು ಪ್ರದೇಶದಲ್ಲಾದರೆ ನೀವು ಹೇಳ್ದಾಗೆ ಒಂದೇ ಸ್ವಿಚ್ ಇರುತ್ತೆ, ಒಂದೇ ನೀವು ಹೇಳಿದ್ರಲ್ಲ ಆ ಥರ ಮಾಡಿರ್ತಾರೆ ಅವರು.
ಹಾಂ, ಹೌದು.
ಒಂದು ಅಥವಾ ಎರಡು ಕಡೆ ಅವ್ರು ಆಫ್ ಮಾಡ್ಕೊಂಡ್ಬಿಡ್ತಾರೆ ಯಾರಾದ್ರೂ. ಬಟ್ ನಮ್ಮ ಮಲೆನಾಡೇ ಸಮಸ್ಯೆನಲ್ಲಿ, ಮಲೆನಾಡು ಎಲ್ಲವೂ ಸಮಸ್ಯೆಗಳ.
ಸಮಸ್ಯೆ, ಹೌದು, ಸಮಸ್ಯೆ
ಮಲೆನಾಡಲ್ಲಿ, ಮಲೆನಾಡಂದರೆ ಒಂದು ರೀತಿ ಸಮಸ್ಯೆ ಆಗಿಬಿಟ್ಟಿದೆ.
ಸಮಸ್ಯೆನೇ, ಹೌದು ಹೌದು.
ನೋಡಲಿಕ್ಕೆ ಸ್ವರ್ಗ, ಎಲ್ಲರೂ ತಪ್ಪ ನೀವು ತುಂಬ ಸ್ವರ್ಗ ಮಾರ ನಿಮ್ಮದು ಊರು ಅಂತ. ಬಟ್ ಅಲ್ಲಿರೋ ಸಮಸ್ಯೆ ಅಲ್ಲಿ ಹುಟ್ಟಿ ಬೆಳೆದವ್ರಿಗೆ ಗೊತ್ತಿರುತ್ತೆ ಎಂಥ ಸಮಸ್ಯೆ ಇದೆ ಮಾರ ಇರಲಿ ಮಲೆನಾಡಲ್ಲಿ ಅಂತ.
ಮಾತ್ರ ಗೊತ್ತಿರ್ತದೆ. ಹೌದು ಹೌದು. ಹಾಂ
ಸರ್ ನಂತರ ನಾವು ಇನ್ನೊಂದೇನಂತಂದರೆ ಸ್ವಚ್ಛತೆ.
ಹಾಂ.
ಪಂಚಾಯತಿ ಕೈ ಜೋಡಿಸಿದ್ರೆ ಮಾತ್ರ ಸಾಧ್ಯ ಸ್ವಚ್ಛ ಸ್ವಚ್ಛ ಗ್ರಾಮಗಳ ನಿರ್ಮಾಣ ಮಾಡಲಿಕ್ಕೆ.
ಹೌದು ಹೌದು
ಹಾಗಂತ ಹೇಳ್ಬಿಟ್ಟು ನಮ್ಮ ಹಿಂದಿನವರೇ ಸ್ವಚ್ಛವಾಗಿರಲಿಲ್ಲಪ್ಪ ಅಂದರೆ ಅದು ಖಂಡಿತ ಸುಳ್ಳು.
ಹೌದು
ನಮ್ಮ ಗ್ರಾಮಗಳು ಸ್ವಚ್ಛವಾಗಿದ್ದಂಗೆ ನಗರಗಳು ಸ್ವಚ್ಛವಾಗಿಲ್ಲ.
ಹೌದು
ಆದರೂ ಕೂಡ ನಮ್ಮ ಗ್ರಾಮ ಪಂಚಾಯತಿ ಲೆವೆಲಲ್ಲಿ ಸ್ವಚ್ಛತೆಯ ಬಗ್ಗೆ ಅರಿವನ್ನು ಮೂಡಿಸಬೇಕು. ಅದರಲ್ಲಿ ಇತ್ತೀಚೆಗಂತೂ ಬರ್ತಕ್ಕಂಥ ಕಾಯಿಲೆಗಳ ಬಗ್ಗೆ ನಾವು ನೋಡ್ತಾ ಹೋದಾಗ ಹಳ್ಳಿಯಲ್ಲಿ ಹೆಚ್ಚು ಸ್ವಚ್ಛತೆ ಬಗ್ಗೆ ನಾವು ಅರಿವನ್ನು ಮೂಡಿಸಬೇಕಾಗ್ತದೆ.
ಹೌದು.
ಅದ್ರ ಬಗ್ಗೆ ಏನೆಲ್ಲ ಕ್ರಮ ಕೈಗೊಂಡಿದ್ದೀರಾ? ಆಮೇಲೆ ಜೊತೆಗೆ ನೀವು ಸಹ ಕಸವನ್ನು ಸಂಗ್ರಹಿಸ್ತೀರಿ ಅಂತ ಹೇಳಿದ್ರಿ ಆಗಲೇ.
ಹಾಂ,
ಆ ಸಂಗ್ರಹವಾದ ಕಸವನ್ನು ಯಾವ ಥರ ಕಾಂಪೋಸ್ಟ್ ಮಾಡ್ತೀರಾ ಅಥವಾ ಏನು ಮಾಡ್ತೀರಾ, ರೈತರಿಗೆ ವಿತರಣೆ ಮಾಡ್ತೀರಾ ಅಥವಾ ಅದು ಹೇಗೆ ಸರ್? ಅದ್ರ ಬಗ್ಗೆ ಸ್ವಲ್ಪ ಸ್ವಲ್ಪ.
ಇಲ್ಲ ಸರ್, ನಮಗೀಗ ಸ್ವಚ್ಛ ಸಂಕೀರ್ಣ ಘಟಕ, ಸ್ವಚ್ಛ ಸಂಗ್ರಹ ವಾಹನ ಮತ್ತು ಸ್ವಚ್ಛಾಗಾರ ಇದಾರಲ್ಲ, ನಮ್ಮಲ್ಲಿ ಈಗ ಇರೋದು ವ್ಯವಸ್ಥೆ ಬರೀ ಇದು ಮಾತ್ರ, ಘನತ್ಯಾಜ್ಯ, ದ್ರವ ತ್ಯಾಜ್ಯ ಇಲ್ಲ, ಘನತ್ಯಾಜ್ಯ ಮಾತ್ರ, ಪ್ಲಾಸ್ಟಿಕ್ಕು, ಪೇಪರು, ಬಾಟಲು ಅದು ಮಾತ್ರ.
ಹ್ಞೂ ಹ್ಞೂ ಸಂಗ್ರಹಿಸಲಿಕ್ಕೆ. ಹಾಂ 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 ಘನತ್ಯಾಜ್ಯವನ್ನು ಸಂಗ್ರಹಿಸಲಿಕ್ಕೆ. ಹಾಂ ಹಾಂ ಓಹೋ ಹೋ ಹೋ ಹಾಂ ಹಾಂ
ಈ ಜನಗಳ ತಪ್ಪು ತಿಳುವಳಿಕೆ ಏನಾಗಿದೆ ಅಂದರೆ, ಮನೆಯಲ್ಲಿ ಒಂದು ಫಂಕ್ಷನ್ ಆಯಿತು ಅಂದರೆ ಎಲ್ಲನೂ ತುಂಬಿಸಿಟ್ಬಿಡ್ತಾರೆ.
ಹಾಂ ಎಲ್ಲ ಲಿಕ್ವಿಡ್ ಅದ್ರೊಳಗೆ ಇರುತ್ತೆ.
ಹಾಂ, ಪೇಪರು ಬಾಟ್ಲು ಜೊತೆಗೆ ಎಂಜಲ್ ತಟ್ಟೆನೂ ಇರುತ್ತೆ. ನಮ್ಮ ಸ್ವಚ್ಛಾಗಾರನ ಪರಿಸ್ಥಿತಿ ಏನಾಗಬೇಕು? ಅವನು ನಮ್ಮಂಗೆ ಮನಸ್ಸಲ್ವಾ?
ಹೌದು
ಹಾಂ, ಕೆಲವು ಹೋಟೆಲ್ಗಳಲ್ಲಿ ಮತ್ತು ಅಂಗಡಿಗಳಲ್ಲಿ ಅದನ್ನೇ ಮಾಡ್ತಾರೆ.
ಹೌದು.
ನಮಗಿರೋದು ಪೇಪರು, ಬಾಟಲು ಇದು ಮಾತ್ರ ಈಗ ಸದ್ಯಕ್ಕೆ ಘನತ್ಯಾಜ್ಯ ಮಾತ್ರ.
ಹಾಂ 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 ಘನತ್ಯಾಜ್ಯವನ್ನು ಮಾತ್ರ. ಹಾಂ
ಯಾವ್ದು ಬರುತ್ತೆ ಅದು ಮಾತ್ರ ಸೆಗ್ರಿಗೇಟ್ ಮಾಡಿ ನಾವು ಸಪ್ರೇಟ್ ಮಾಡಿರ್ತೀವಿ. ಅದು ಮೈಸೂರಿಂದ ಬಂದು ಕಲೆಕ್ಟ್ ಮಾಡ್ಕೊಯ್ತಾರೆ.
ಹಾಂ ಹಾಂ ಹಾಂ
ಅದು ಮಾತ್ರ ವ್ಯವಸ್ಥೆ ಇರೋದು. ಆದರೆ ಇಲ್ಲಿ ಏನಾಗಿದೆ ಅಂದರೆ, ಹಾಗೆ ಜನ ತಪ್ಪು ತಿಳಿ ಕಸ ಅಂದರೆ ಎಲ್ಲನೂ ಮಿಕ್ಸ್ ಮಾಡಿಬಿಡ್ತಾರೆ, ಅದು ತಪ್ಪು. ನಮ್ಮಲ್ಲಿ ಹಳ್ಳಿಗಳ ಪ್ರದೇಶ ಜಾಸ್ತಿ ಇರುತ್ತೆ, ನಮ್ಮಲ್ಲಿ 19 ಹಳ್ಳಿಗಳು ಬರುತ್ತೆ, ಮೂಲತಃ ಎಲ್ಲ ಹಳ್ಳಿಗಳೇ ನಮ್ಮಲ್ಲಿ.
ಹಾಂ ಹಾಂ
ಹಾಗಾಗಿ ಎಲ್ಲರೂ ಗದ್ದೆ ತೋಟ ಇದೆ, ಕಾಂಪೋಸ್ಟ್ ಮಾಡ್ಕೋಬೋದು, ಕರ್ಗಂಥದ್ದು.
100% ಸರ್, ಒಳ್ಳೆ ಕಾಂಪೋಸ್ಟ್ ಆಕ್ಚುಲಿ ಇದು.
ಹೌದು, ಕರ್ಗಂಥ ವಸ್ತುಗಳನ್ನ ಎಲ್ಲ ಮಾಡ್ಕೋಬೋದು. ನಮಗೇನಿದ್ರೆ ಪ್ಲಾಸ್ಟಿಕ್ಕು, ಅದೇ ಪ್ಲಾಸ್ಟಿಕ್ಕು, ಪೇಪರು ಮತ್ತು ಬಾಟ್ಲ್ಗಳು ಅಷ್ಟನ್ನ ಕೊಟ್ಟರೆ ಸಾಕು.
ಹೌದು.
ಅಲ್ಲಿ ನಮ್ಮಲ್ಲಿ ಹಳ್ಳೀಲಿ ಏನು ಸಮಸ್ಯೆ ಅಂದರೆ, ಪ್ರತಿ ಇದ್ರಲ್ಲೂ ಪ್ಲಾಸ್ಟಿಕ್ದೇ ದೊಡ್ಡ ಸಮಸ್ಯೆ, ದೊಡ್ಡ ಸವಾಲೇ ಆಗೋಗಿದೆ.
ಹಾಂ, ಸತ್ಯ ಸರ್ ಇದು ಮಾತ್ರ.
ನಾವು ಜಾಗೃತಿ ಮೂಡಿಸ್ತಿರ್ತೀವಿ, ಅದು ಪಾಂಪ್ಲೆಟು ಇದು ಮಾಡ್ತಾ ಇರ್ತೀವಿ, ಆದರೂ ಆಗ್ತಾಯಿಲ್ಲ. ಅದು ಏನಾಗಿದೆ ಅಂದರೆ, ಈಗ ಕೆಲವೊಂದು 20 ಮೈಕ್ರಾನ್ಗಿಂತ ಕಡಿಮೆ ಇರೋ ಪ್ಲಾಸ್ಟಿಕ್ಕು ಅದು ಮ್ಯಾನುಫ್ಯಾಕ್ಚರೇ ಇಲ್ಲಿಗಲು.
ಹೌದು, ಇಲ್ಲಿಗಲ್.
ಅದು ಎಲ್ಲಿಂದ ಬರ್ತಿದೆ ಅಂತ ನಮಗೆ ಆಶ್ಚರ್ಯ. ನಮಗೆ ದೊಡ್ಡ ಹೊರೆ, ನಮಗೆ ಪ್ಲಾಸ್ಟಿಕ್ ನಿಷೇಧಿಸಿ ಪ್ಲಾಸ್ಟಿಕ್ ನಿಷೇಧಿಸಿ ಅಂತಾರೆ.
ಹೌದು,
ಈ 20 ಮೈಕ್ರಾನ್ಗಿಂತ ಕಡಿಮೆ ಇರೋ ಪ್ಲಾಸ್ಟಿಕ್ ಮ್ಯಾನುಫ್ಯಾಕ್ಚರ್ ಹೇಗಾಗ್ತದೆ?
ಮಾಡುವಾಗೆ ಇಲ್ಲ, ಬ್ಲ್ಯಾಕಲ್ಲಿ ಎಲ್ಲ ನಡೆಯುತ್ತೆ ನಮ್ಮಲ್ಲಿ.
ಮ್ಯಾನುಫ್ಯಾಕ್ಚರ್ ಹೇಗಾಗುತ್ತೆ? ಅದನ್ನು ನಾನು ಪ್ರತಿ ಅಧಿಕಾರಿಗಳನ್ನು ಕೇಳ್ತೀನಿ. ಈ ಮ್ಯಾನುಫ್ಯಾಕ್ಚರ್ನ ನಿಲ್ಲಿಸಿದ್ರೆ ನಮಗೆ ಸಮಸ್ಯೆ ಇಲ್ಲ.
ಹಾಂ, ಹೌದು
ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ, ಬಂದು ಇಲ್ಲಿ ತಲುಪುತ್ತೆ. ಉಪಯೋಗಿಸಬೇಡಿ ಅಂದರೆ ಸಾರ್ವಜನಿಕರು ನಮ್ಮ ಮೇಲೆ ತಪ್ಪು ತಿಳ್ಗಾದ್ರೆ ಇದು ಯಾಕೆ ಹಿಂಗೆ ಮಾಡ್ತಾರೆ ಇವರು ಅಂತ. ಅದೊಂದು ಒಂಥರ ಇದು ಈ ಬೆಕ್ಕಿಗೆ ಗಂಟೆ ಕಟ್ಟೋರು ಯಾರು ಅನ್ನಂಗೆ ಆಗ್ಬಿಟ್ಟಿದೆ.
ಹೌದು ಹೌದು ಹೌದು
ಈ ಮ್ಯಾನುಫ್ಯಾಕ್ಚರ್ನ ನಿಲ್ಸೋಕ್ಕೂ ಯಾರೂ ಮನಸ್ಸು ಮಾಡಲ್ಲ, ಇಲ್ಲಿಗಲ್ ಆಗಿ ಮ್ಯಾನುಫ್ಯಾಕ್ಚರ್ ಆಗಿ ಬರ್ತಾಯಿದೆ. ಇಲ್ಲಿ ಬಂದ ಮೇಲೆ ಬಳಸಬೇಡಿ ಅಂತ ಹೇಳಿದ್ರೆ ಇದು ಯಾವ ನ್ಯಾಯ ಅನ್ನೋದು ನಮಗೆ ಗೊತ್ತಿಲ್ಲ. ನಮಗೊಂಥರ ಅದು ಹೊರೆನೇ ಪಂಚಾಯತಿಗೆ. ನಾವು ಹೇಳೋದಂಗೆ ಯಾವುದು 20 ಮೈಕ್ರಾನ್ಗಿಂತ ಕಡಿಮೆ ಇದೆ ಪ್ಲಾಸ್ಟಿಕ್ಕು, ಅದನ್ನು ಮ್ಯಾನುಫ್ಯಾಕ್ಚರೇ ನಿಲ್ಲಿಸ್ಬಿಟ್ರೆ ನಮಗೆ ಸ್ವಲ್ಪ ನಿರ್ವಹಣೆ ಮಾಡೋಕ್ಕೆ ಸುಲಭ.
ಹೌದು
ಮತ್ತು ಅದೇ ರೀತಿ ಜನರು ಎಚ್ಚೆತ್ಕೋಬೇಕು. ಈಗ ಏನು ಅಂದರೆ, ಒಂದು ಚಾಕ್ಲೇಟಿಂದ ಹಿಡಿದು ಪ್ಲಾಸ್ಟಿಕ್ ಅನಿವಾರ್ಯ, ಇವತ್ತಿನ ಪರಿಸ್ಥಿತಿಲಿ ಅನಿವಾರ್ಯನೇ.
ಹೌದು ಹೌದು ಹೌದು.
ಕೃಷಿ ಇದ್ರಲ್ಲಿ ತಿನ್ಬೇಕು ಅಂದ್ರೆ ಅನಿವಾರ್ಯನೇ. ಆದರೆ ನಾವು ಬಳಸ್ತೀವಲ್ಲ, ಒಂದು ಚಾಕ್ಲೇಟ್ ತಿಂದು ಪ್ಲಾಸ್ಟಿಕ್ ಎಸಿತೀವಲ್ಲ, ಅದು ಕರಗಲಿಕ್ಕೆ ಮಿನಿಮಮ್ ನನ್ನ ಪ್ರಕಾರ 10 ವರ್ಷ ಆದರೂ ಕರಗೋದೇ ಇಲ್ಲ.
ಹಾಂ ನೋಡಿ,
ಅಂಥದ್ರಲ್ಲಿ ಮುಂದಿನ ಪರಿಸ್ಥಿತಿ ಏನಾಗ್ಬೋದು ಅನ್ನೋದು ಜನರು ಯೋಚನೆ ಮಾಡಬೇಕು. ಸ್ವಲ್ಪ ತಿಳುವಳಿಕೆ ತಗೊಂಡ್ರೆ ಜನಗಳು ಸ್ವಲ್ಪ ಪ್ಲಾಸ್ಟಿಕ್ನ ಆದಷ್ಟು ಸಂಗ್ರಹಿಸಿ ನಮಗೆ ಮಾಹಿತಿ ಕೊಟ್ಟರೆ ನಾವು ಸಂಗ್ರಹ ಮಾಡಿ ಅದನ್ನು ವ್ಯವಸ್ಥಿತವಾಗಿ ತಲುಪಿಸ್ತೀವಿ. ಅದು ಜನರಲ್ಲೇ ಅರಿವು ಮೂಡಬೇಕು ನನ್ನ ಪ್ರಕಾರ.
ಖಂಡಿತ ಸರ್, ಖಂಡಿತ ಸರ್.
ಹೌದು
ಎಲ್ಲ ಜನರು ಬುದ್ಧಿವಂತರಾಗೋರ್ಗೆ ಏನೂ ಮಾಡ್ಲಿಕ್ಕಾಗಲ್ಲ. ಯಾಕೆಂದರೆ ಒಬ್ಬ ಮೆಂಬರ್ ಹೋಗಿ ನನ್ನ ಇದನ್ನು ನಿಲ್ಸೋ ಅಂಥದ್ದು ಸಾಧ್ಯ, ಕಷ್ಟ ಸಾಧ್ಯ. ಯಾಕೆಂದರೆ ನಾನು ಅಂಗಡಿಗೆ ಹೋಗ್ಬೇಕಾದ್ರೆ ನನಗೊಂದು ಬ್ಯಾಗ್ ತಗೊಂಡು ಹೋಗೋದು ಕಷ್ಟ ನನಗೆ.
ಹೌದು
ಅಲ್ಲಿ ಹೋಗ್ತಾರೆ, ಯಾವುದೋ ಒಂದು ಕವರ್ ಕೊಡ್ತಾರೆ, ತಾ ಬರ್ತೀವಿ, ತೆಗ್ದದು ಏನು ಮಾಡಿ ತೆಗೆದು ಬಿಸಾಕ್ತೀವಿ ಅದನ್ನ ಅಲ್ಲಿ ಎಲ್ಲೋ ಒಂದು ಇದರೊಳಗಡೆ.
ಹೌದು,
ಬಟ್ ಅದು ಏನು ಮಾಡುವಾಗಿಲ್ಲ.
ಅದೇ
ಜೊತೆಗೆ ನಮ್ಮದು ಈ ಪರಿಸರದಲ್ಲಿ, ನಾವೇ ಬೇರೆ ಕಡೆ ಆದರೂ ಅಡ್ಡಿ ಇಲ್ಲ, ಇಂಥ ಒಂದು ಪರಿಸರದಲ್ಲಿ ಅದನ್ನು ನಾವು ಮಾಡೋದು ನಿಜವಾಗ್ಲೂ ನಮ್ಮ ಪ್ರಕೃತಿಗೆ ನಾವು ಮಾಡ್ತಾ ಇರ್ತಕ್ಕಂಥ ದೊಡ್ಡ ಅನ್ಯಾಯ.
ಅನ್ಯಾಯ. ಹೌದು.
ಸರ್, ನಂತರ ಇನ್ನೊಂದೇನಾಗ್ತದೆ ಅಂದರೆ ಇಲ್ಲಿ ನಿಮ್ಮ ಟೀಮ್ ಬಗ್ಗೆ ಮಾತನಾಡೋದಾದರೆ, ಒಂದು ಟೀಮ್ ಸರಿಯಾಗಿದ್ದಾಗ ಮಾತ್ರ ಅದೊಂದು ನಡೆ ಸರಿಯಾಗಿ ಹೋಗ್ತದೆ.
ಹ್ಞೂ, ಹೌದು ಹೌದು,
ಯಾಕೆಂತಂದ್ರೆ ಇಲ್ಲಾಂದರೆ ಒಬ್ಬ ಆ ಕಡೆ ಎಳೆದು ಒಬ್ಬ ಈ ಕಡೆ ಎಳೆದ್ರೆ ನೀವು ಮಧ್ಯದಲ್ಲಿ ಕೂತ್ಕೊಂಡು ಏನೂ ಮಾಡಲಿಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ.
ನೀವೇನೋ ಒಂದು ಒಳ್ಳೆಯ ಕೆಲಸ ಮಾಡ್ತಿದ್ರೆ ಇದು ಯಾಕೆ ಮಾಡ್ತೀಯ ಅಂತ ಒಬ್ಬ ಪ್ರಶ್ನೆ ಮಾಡಿ, ಇನ್ನೊಬ್ಬ ಅದು ಮಾಡದೇ ಇದ್ರೆ ಆಗಲ್ವಾ ಅಂತ ಇನ್ನೊಬ್ಬ ಪ್ರಶ್ನೆ ಮಾಡಿದಾಗ ನೀವು ಒಳ್ಳೆ ಕೆಲಸಗಳನ್ನು ಮಾಡಲಿಕ್ಕಾಗಲ್ಲ. ಸೊ ಹಾಗಾಗಿ ನಿಮ್ಮ ಟೀಮ್ ಬಗ್ಗೆ ನೀವು ಮಾತನಾಡೋದಾದ್ರೆ ಸರ್.
ಇಲ್ಲ, ನಮ್ಮ ಟೀಮು ಚೆನ್ನಾಗಿದೆ. ನಾವು ಮೊದಲಿಂದನೂ ಹೊಂದಾಣಿಕೆಯಿಂದ ಅಭಿವೃದ್ಧಿ, ಅದೇ ನಾನು ಮೊದಲೇ ಹೇಳಿದ್ನಲ್ಲ, ನಾವು ರಾಜಕೀಯ ಏನಿದ್ರು ಚುನಾವಣಾ ಸಮಯದಲ್ಲಿ ಮಾಡಬೇಕು.
ಎಸ್,
ಇಲ್ಲಿ ಬಂದಮೇಲೆ ಅಭಿವೃದ್ಧಿ ಅಷ್ಟೇ ನಮ್ಮದು. ನಾವು ಜನ ಹೇಳ್ಬೋದು ಇವನು ಗೆದ್ದಾದ್ಮೇಲೆ ನಮ್ಮ ಪಕ್ಷದವ್ರಿಗೆ ಹೆಲ್ಪ್ ಮಾಡಲ್ಲ ಅಂತವ.
ಹ್ಞೂ,
ಆದರೆ ನಾವು ಇದನ್ನು ಬಿಟ್ಟು ನಾವು ಮಾಡೋಕ್ಕೆ ಹೋದಾಗ ಅಭಿವೃದ್ಧಿ ಮಾಡೋಕ್ಕಾಗಲ್ಲ.
ಖಂಡಿತ ಸರ್, ಖಂಡಿತ
ಅಭಿವೃದ್ಧಿ ಮಾಡಬೇಕು ಅಂದರೆ ನಾವು ರಾಜಕೀಯ ಬಿಟ್ಟು ಮಾಡಲೇಬೇಕು. ಈಗ ಇಲ್ಲಿ ಬಂದಮೇಲೆ ನಾವು ಒಬ್ಬ ಅಧ್ಯಕ್ಷ ಸದಸ್ಯ ಆದಮೇಲೆ ನಮಗೆಲ್ಲರೂ ಒಂದೇ.
ಹೌದು.
ಅದು ಚುನಾವಣೆಯ ಸಮಯದಲ್ಲಿ ಮಾತ್ರ ರಾಜಕೀಯ.
ಪಾರ್ಟಿಗಳು ನಿಮ್ಮ ಇದೇನಿರುತ್ತೆ ರಾಜಕಾರಣ.
ಹೌದು. ಹಾಗಾಗಿ ನಮ್ಮಲ್ಲಿ ಇರ್ತಕ್ಕಂಥ ಸದಸ್ಯರು ಎಲ್ಲರೂ ಕೈ ಜೋಡಿಸ್ತಾರೆ ಅಭಿವೃದ್ಧಿ ವಿಚಾರದಲ್ಲಿ, ಅದರಲ್ಲಿ ಎರಡು ಮಾತಿಲ್ಲ. ಇಲ್ಲ ಅಂದರೆ ನಾವು ಜನರಿಗೆ ಇಷ್ಟೊಂದು ಮಟ್ಟಕ್ಕೆ ಸ್ಪಂದಿಸೋಕೆ ಆಗ್ತಾ ಇರಲಿಲ್ಲ ನಮ್ಮ ಪಂಚಾಯಿತಿ.
ಹ್ಞೂ ಹ್ಞೂ
ನೀವು ಎಲ್ಲಿ ನಮ್ಮ ಪಂಚಾಯಿತಿ ಮಟ್ಟದಲ್ಲಿ ಯಾರನ್ನೇ ಕೇಳ್ಬೋದು ಸಾರ್ವಜನಿಕರನ್ನ, ನೀವು ಕೇಳಿದ್ರೆ ಎಲ್ಲರದ್ದು ಒಂದೇ ಒಪಿನಿಯನ್ ಇರುತ್ತೆ. ಎಲ್ಲರೂ ನಾವು ಒಗ್ಗಟ್ಟಾಗಿ ಈಗ ಕಳೆದ 3 ವರ್ಷದಲ್ಲಿ ಯಾವುದೇ ಗೊಂದಲ ಇಲ್ದಲೆ ಅಧಿಕಾರ ಮಾಡ್ಕೊಂಡು ಹೋಗ್ತೀವಿ. ಯಾಕೆಂದರೆ ಅಧಿಕಾರ ಶಾಶ್ವತ ಅಲ್ಲ, ನಾವೇನು ಮಾಡಿ ಹೋಗ್ತೀವಿ ಅದು ಜನರ ಮನಸ್ಸಲ್ಲಿ ಉಳಿಬೇಕು ಅಷ್ಟೇ.
ಖಂಡಿತ ಸರ್, ಈ ವಿಚಾರವನ್ನು ನಾನು ಕೇಳಿದ್ದೆ. ಆ ಕಾರಣಕ್ಕೆ ಮೊದಲ ಆಯ್ಕೆ ನಿಮ್ಮ ಪಂಚಾಯತಿ ಯಾಕೆ ಮೊದಲು ಗೌಡಳ್ಳಿ ಪಂಚಾಯತಿ ಯಾಕೆ ಮಾಡ್ಕೊಂಡು ನೀವು ಸೋಮವಾರಪೇಟೆ ಇದನ್ನು ಮಾಡಬೇಕು ಅಂದಾಗ ಈ ಕಾರಣಕ್ಕೆ ಇಲ್ಲಿ ಆದಷ್ಟು ಇದ್ದುದರಲ್ಲಿ ಬೇರೆ ಪಂಚಾಯತಿಗಳಿಗಿಂತ ಸ್ವಲ್ಪ ಉತ್ತಮವಾಗಿದೆ, ಇದನ್ನು ನೀವು ಅಟೆಂಡ್ ಮಾಡ್ಬೋದು ಅಂತ ನಮ್ಮ ಆಫೀಸಲ್ಲಿ ಕೂಡ ಮಾಹಿತಿಯನ್ನು ಕೊಟ್ಟಿದ್ದು ಕೂಡ ಇದೇ ವಿಚಾರವಾಗಿ ಸರ್.
ಹೌದು ಹೌದು
ನಂತರ ಇನ್ನೊಂದೇನಂತಂದರೆ ನಾವು ಅಂತರ್ಜಲದ ಬಗ್ಗೆ ಮಾತನಾಡೋದಾದರೆ ಇಲ್ಲಿ ಕೆಲವು ಪಂಚಾಯತಿ ಅಧಿಕಾರ ಇದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ ಪಂಚಾಯತಿ ಒಳಗಡೆ.
ಹೌದು
ಆದರೆ ಇಲ್ಲಿ ಏನಾಗ್ತದೆ ಅಂತಂದರೆ ನಾವು ನೀರನ್ನು ಬಳಸ್ತೇವೆ, ಉಳಿಸಲ್ಲ.
ಹೌದು
ಇದು ಸಮಸ್ಯೆ ಆಗಿರ್ತಕ್ಕಂಥದ್ದು. ಏಕೆಂದರೆ ಯಾರು ಕೂಡ ಹಾರ್ವೆಸ್ಟ್ ಮಾಡಲ್ಲ, ರೈನ್ ಹಾರ್ವೆಸ್ಟ್ ಯಾರು ಮಾಡಲ್ಲ. ಒಂದು ಮಳೆಗಾಲದ ರೈನ್ ಹಾರ್ವೆಸ್ಟ್ ಮಾಡಿದರೆ ನಾವು 3 ವರ್ಷ ಕುಡಿಯುವಷ್ಟು ನೀರನ್ನು ಸಂಗ್ರಹಿಸ್ಬೋದು.
ಹೌದು ಹೌದು
ಬಟ್ ಅದನ್ನು ನಾವು ಮಾಡ್ತಾ ಇಲ್ಲ ಮಲೆನಾಡವರು. ನಾವೇನು ಮಾಡ್ತೀವಿ, ನಮಗೆ ಮಳೆ ಬೇಜಾರು ಬರ್ತಪ್ಪ, ನೀರಿನ ಅಗತ್ಯ ಇಲ್ಲ ಅಂತ ಬಿಟ್ಬಿಡ್ತೀವಿ.
ಹೌದು ಹೌದು,
ಈಗ ಗೊತ್ತಾಗ್ತಾ ಇದೆ, ಈ ಸಂದರ್ಭದಲ್ಲಿ ಗೊತ್ತಾಗ್ತಾ ಇದೆ. ಏಕೆಂದರೆ 1000 ಅಡಿಯನ್ನು ಒಡೆಸಿದ್ರು ಕೂಡ ನೀರು ಸಿಗ್ತಾ ಇಲ್ಲ.
ಅಷ್ಟೇ ಅಲ್ಲ. ಹೌದು ಹೌದು ಹಾಂ,
ಅದು ಮಡಿಕೇರಿಯಲ್ಲಿ ಮೊದಲು ಬಯಲು ಪ್ರದೇಶದಲ್ಲಿ ಇತ್ತೀಗ 1000 ಅಡಿ ನಾನು ಬೋರ್ ತೆಗಿಸ್ತೀನಿ ಅಂತ, ಬಟ್ ಈಗ ಇಲ್ಲಿ ಮಲೆನಾಡಲ್ಲಿ ಹೇಳ್ತಿದ್ದಾರೆ.
ಹೌದು
ಸೊ ಇದ್ರ ಬಗ್ಗೆ ಜಾಗೃತಿ ಮೂಡಿಸ್ತಕ್ಕಂಥದ್ದು ಪಂಚಾಯತಿಯಿಂದ ಏನಾದರೂ ಅದಕ್ಕೆ ಅನುದಾನ ಏನಾದರೂ ಇದೆಯಾ ಹೇಗೆ ಸರ್?
ಹೌದು. ಇಲ್ಲ ಸರ್, ಅದಕ್ಕೀಗ ನಾವು ಹೇಗೆ ಪಂಚಾಯಿತಿ ಮಟ್ಟದಲ್ಲಿ ಕುಡಿಯೋ ನೀರಿಂದ ಹೇಳ್ಬೇಕಂದ್ರೆ ಸೇಮ್ ಬೀದಿ ದೀಪ ನಿರ್ವಹಣೆನೇ ಕುಡಿಯೋ ನೀರಿಂದು ಸಮಸ್ಯೆನೇ.
ಹಾಂ, ಹೌದು ಹೌದು ಹೌದು.
ಅಲ್ಲಿ ಹೆಂಗಾಗಿದೆ ಅಂದರೆ ವಾಟರ್ ಮ್ಯಾನ್ ಇಳಿದಾರೆ. ಈ ಜನರ ಮನಸ್ಥಿತಿ ಹೆಂಗಾಗಿದೆ ಅಂದರೆ ವಾಟರ್ ಮ್ಯಾನ್ ಜಾಸ್ತಿ ನೀರು ಬಿಟ್ಟ ಅಂದರೆ ಇವನಿಗೇನು ಮಾಡೋಕ್ಕೆ ಕೆಲಸ ಇಲ್ವಾ, ಇನ್ನೂ ಆಫ್ ಮಾಡಿಲ್ಲ ಅಂತಾರೆ. ಇವ್ರು ಆಫ್ ಮಾಡಲ್ಲ,
ಹಾಂ, ಮಾಡಲ್ಲ.
ಹೌದು ಹೌದು.
ವಾಟರ್ ಮ್ಯಾನೇ ಮೋಟ್ರ್ ಆಫ್ ಮಾಡಬೇಕು.
ಹೌದು.
ಅವನು ಒಂದಿನ ನೀರು ಬಿಡಲಿಲ್ಲ ಅಂದರೆ ಇವನು ಏನು ಇನ್ನೂ ನೀರು ಬಿಟ್ಟಿಲ್ವಲ್ಲ, ಅವ್ರಿಗೆ ದಿನ ಫ್ರೆಶ್ ವಾಟ್ರೇ ಬರಬೇಕು. ನಾನು ಹೇಳೋದೇನು ಗೊತ್ತಾ, ಸಂಗ್ರಹಿಸ್ಕೊಳ್ಳಿ, ವೇಸ್ಟ್ ಮಾಡೋದು ಬೇಡ.
ಹೌದು
ವೇಸ್ಟ್ ಮಾಡೋದಿದ್ರೆ ತರಕಾರಿ ಗಿಡ ಬೆಳ್ಕೊಳ್ಳಿ, ಆ ಥರ ಮಾಡ್ಕೊಳ್ಳಿ, ಸಂಗ್ರಹಿಸ್ಕೊಂಡು ಬಳಸ್ಕೊಳ್ಳಿ. ಯಾಕೆಂದರೆ ಎಲ್ಲ ದಿನವೂ ಕರೆಂಟ್ ಇರ್ತದೆ, ವಾಟರ್ ಮ್ಯಾನ್ ಇರ್ತಾರೆ ಅಂತ ಹೇಳೋಕ್ಕಾಗಲ್ಲ.
ಹೌದು
ಒಂದು ಎರಡು ದಿವಸ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಅದೇ ರೀತಿ ವೇಸ್ಟು ಮಾಡಬಾರ್ದಲ್ಲ.
ಹೌದು.
ಹಾಗಾಗಿ ಇನ್ನು ಅಂತರ್ಜಲ ಮಟ್ಟ ಹೇಳಬೇಕು ಅಂದರೆ ನಮ್ಮ ಉದ್ಯೋಗ ಖಾತ್ರಿಯಲ್ಲಿ ನಮ್ಮ ಬೋರ್ಡ್ ಬಂದ ಮೇಲೆ ಒಂದು 20-25ರಿಂದ ಕೆರೆ ಹೂಳೆತ್ತಿದ್ವಿ ನಮ್ಮ ಭಾಗದಲ್ಲಿ.
ಹಾಂ ಹಾಂ ಹಾಂ.
ಅದು ನಮ್ಮ ಭಾಗದಲ್ಲಿ ವೇಸ್ಟು, ಯಾಕೆಂದರೆ ಕೆರೆ ನೀರು ಯಾರೂ ಬಳಸೋದೇ ಇಲ್ಲ ವ್ಯವಸಾಯಕ್ಕೆ, ಎಲ್ಲ ಬೋರ್ವೆಲ್ ಇದೆ.
ಯಾರು ಬಳಸಲ್ಲ. ಹೌದು ಹೌದು.
ಆಮೇಲೆ ನಾಳೆ ಹೂಳೆತ್ತಿದ್ವಿ. ಆಮೇಲೆ ಇವು ಕೃಷಿ ಹೊಂಡಗಳು ಮಾಡಿಸಿದ್ವಿ ಕೃಷಿ ಇಲಾಖೆಯಿಂದ.
ಇವು ತುಂಬ ಇಂಪಾರ್ಟೆಂಟ್ ಸರ್.
ಹಾಂ ಹೌದು, ಹಾಂ ಕೃಷಿ ಹೊಂಡಗಳು ಮಾಡಿಸಿದ್ವಿ.
ಅಂತರ್ಜಲ ವೃದ್ಧಿ ಮಾಡಲಿಕ್ಕೆ ನೀವು ಮಾಡ್ತಾ ಒಳ್ಳೆ ಕೆಲಸ ಇದು ಆ್ಯಕ್ಚುಲಿ.
ಅಂತರ್ಜಲದ ಬಗ್ಗೆ ಅರಿವು ನಮ್ಮ ಭಾಗದಲ್ಲಿ ಏನಾಗಿದೆ ಅಂದರೆ ಯಥೇಚ್ಛವಾಗಿ ಮಳೆ ಮತ್ತು ನೀರು ಸಿಗೋದ್ರಿಂದ ಇನ್ನೂ ಅರಿವು ಬಂದಿಲ್ಲ.
ಖಂಡಿತ ಖಂಡಿತ, ಅದೇ ಇದಾಗಿರೋದು ಇಲ್ಲಿ.
ಈ ವರ್ಷ ಸ್ವಲ್ಪ ಅರಿವಾಗುತ್ತೆ, ಯಾಕೆಂದರೆ ಬರಗಾಲ ಇರೋದ್ರಿಂದ ಸ್ವಲ್ಪ ಮಳೆ ಕಡಿಮೆ ಆಯಿತು. ಹಾಗಾಗಿ ಜನರಲ್ಲಿ ನಾವು ಅತಿ ಹೆಚ್ಚು ಮೂಡಿಸ್ತಾ ಇದ್ವಿ. ಮತ್ತು ನಮ್ಮ ಭಾಗದಲ್ಲಿ ಏನಾಗುತ್ತೆ ಅಂದರೆ ಉದ್ಯೋಗ ಖಾತ್ರಿಯಲ್ಲಿ ಅತಿ ಹೆಚ್ಚು ಕೂಲಿ ಮಾಡಬೇಕು ಅಂದರೆ ನಾವು ಹೂಳೆತ್ತಲೇಬೇಕು, ಬೇರೆ ರೋಡ್ ವರ್ಕ್ ಮಾಡಬೇಕು ಅಂದರೆ ಹೂಳೆತ್ತಲೇಬೇಕು.
ಖಂಡಿತ. ಹಾಂ. ಹೌದು.
ನಮ್ಮ ಭಾಗದಲ್ಲಿ ಒಂದು ವಾರ್ಡಲ್ಲಿ ಈಗ ಒಂದು ಅಥವಾ ಎರಡು ಕೆರೆ ಅಥವಾ ಹೆಚ್ಚು ಅಂದರೆ ಮೂರು ಕೆರೆ ಇರುತ್ತೆ.
ಹಾಂ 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 ಹಾಂ.
ಒಂದು ವರ್ಷ ಒಂದು ಕೆರೆ, ಒಂದು 3 ವರ್ಷ ಎತ್ತಿದ ಮೇಲೆ ಪುನಃ ರಿಟರ್ನ್ ಇನ್ನೊಂದು ಕೆರೆ ಎತ್ತಲೇಬೇಕು. ಆಗ ಜನರ ಮನಸ್ಥಿತಿಲಿ ಏನಾಗುತ್ತೆ, ಇವ್ರು ಏನು ದುಡ್ಡು ಮಾಡೋಕ್ಕೆ ಈ ರೀತಿ ಕೆರೆ ಹೂಳೆತ್ತಾರ ಅಂತ ಕೇಳ್ತಾರೆ.
ಹಾಂ, ಖಂಡಿತ. ಹಾಂ ಹಾಂ ಹಾಂ. ಹಾಂ
ಅದು ಒಂಥರ ಸಮಸ್ಯೆ ಆಗ್ಬಿಟ್ಟಿದೆ.
ಹಾಂ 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 ಹಾಂ.
ಈಗ ಹೇಗೆ ಅಂದರೆ, ಈಗ ನಾವು ಹೂಳೆತ್ತೋದು, ಕಾಲುವೆ ಹೂಳೆತ್ತೋದನ್ನ ಮಾಡಲೇಬೇಕು, ಇರೋದೇ ಇಷ್ಟು, ಮಾಡಿದ್ರೆ ಮಾತ್ರ ಕೆಲಸ ಮಾಡ್ಬೋದು.
ಅಲ್ಲ. ಹಾಂ.
ಅದೊಂದು ದೊಡ್ಡ ಸಮಸ್ಯೆನೇ. ಆದರೆ ಒಳ್ಳೇದಾಗಿದೆ, ಕೆರೆಗಳೆಲ್ಲವೂ ತುಂಬಿದೆ, ನಾವು ಹೂಳೆತ್ತಿದಂಥದ್ದು ಎಲ್ಲದೂ ತುಂಬಿದೆ. ನಮಗೆ ಅನ್ಸ್ಕೊಂಡ್ರೆ ಬೋರ್ವೆಲ್ ಸ್ವಲ್ಪ ನೀರು ಜಾಸ್ತಿನೂ ಆಯಿತು, ಜಾಸ್ತಿ ಆಯಿತು.
ಎಸ್ ಆಫ್ ಕೋರ್ಸ್ ಸರ್, ಖಂಡಿತ. ಕಡಿಮೆ ಅಂದ್ರೆ ನನಗೆ ತಿಳಿದಾಗೆ ಒಂದು 3ರಿಂದ 4 ಕಿಲೋಮೀಟರ್ ವ್ಯಾಪ್ತಿ ಅಂತರ್ಜಲ ಜಾಸ್ತಿ ಆಗ್ತದೆ ಕೆರೆಗಳಿಗೆ.
ಹಾಂ, ಜಾಸ್ತಿ ಆಗ್ತದೆ, ಹೌದು, ಅದು ಆಗಿದೆ.